ನೀವು ಯಾವ ಯಾವ ಇಕ್ವಿಪ್ಮೆಂಟನ್ನು ಉಪಯೋಗ ಮಾಡ್ತೀರಾ?
ಟೂರಿಸಮ್ ಲೆಕ್ಕ ನಮ್ಮದು ಯಾವುದೇ ಜರ್ನಲಿಸಮ್ ಲೆಕ್ಕ ಅಲ್ವಲ್ಲ, ನಾವು ಯಾವುದೇ ಮೀಡಿಯಾಗೆ ರಿಪೋರ್ಟ್ ಮಾಡ್ತಾ ಇಲ್ಲ.
ಓಕೆ ಓಕೆ ಹಾಂ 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 ಹೌದು,
ನಾವು ನಮ್ಮ ಚಾನಲ್ಗೆ, ನಮ್ಮ ಪ್ರೀತಿಯ ವೀಕ್ಷಕರಿಗೆ ಯಾವುದೇ ಪಾಲಿಟಿಕ್ಸ್ ಇನ್ವಾಲ್ವ್ ಮಾಡದೆ ಮಾಡ್ತಾ ಇರುವಂತಹ ಕಾಂಟೆಂಟ್.
ಕರೆಕ್ಟ್. ಹ್ಞೂ ಹ್ಞೂ ಇದು ಯಾವುದಿದು?
ಇದನ್ನು ಬಳಕೆ ಮಾಡ್ತೀನಿ ಈ ಸ್ಟ್ಯಾಂಡ್ ಜೊತೆಗೆ.
ಗೋಪ್ರೋ 11?
ಇದು ಗೋಪ್ರೋ 11 ಬ್ಯಾಂಕಾಕಲ್ಲಿ ತೊಗೊಂಡೆ, ಸ್ವಲ್ಪ ಕಮ್ಮಿ ಆಗುತ್ತೆ ರೇಟ್ ಅಂದ್ಬಿಟ್ಟು.
ಓಕೆ. ಹಾಂ ಹಾಂ
ಇದ್ರ ಹಿಂದೆ ಇದು ನೋಡಿ, ಇದು ನಮ್ಮ ನಿಮ್ಮ ನೆಚ್ಚಿನ ಕಿಚ್ಚ ಸುದೀಪರು ಕೊಡಿಸಿದಂತಹ ಕ್ಯಾಮ್ರಾ.
ವಾವ್, ಇದಾ?
ಹಾಂ ಹೌದು, ಅದಕ್ಕೆ ಅದನ್ನು ಹಂಗೆ ಇಟ್ಕೊಂಡಿದ್ದೀನಿ.
ಸೂಪರ್.
ಇರಾನ್ ಸೀರೀಸ್ ಕಂಪ್ಲೀಟ್ಲಿ ಶೂಟ್ ಮಾಡಿದ್ದಿದೆ ಕ್ಯಾಮ್ರಲ್ಲಿ.
ಅದರಲ್ಲೇ. ಹ್ಞೂ ಹ್ಞೂ
ಈಗ ನಾನು ಯಾವುದೋ ಟೈಮಲ್ಲಿ ಮ್ಯೂಸಿಕ್ ಕಡೆ ಇನ್ವಾಲ್ವ್ ಆದಾಗ ನನಗೆ ಒಳ್ಳೆ ಹೆಡ್ಫೋನ್ಸ್ ತಂದು ಕೊಟ್ಟಿದ್ರು.
ಓಕೆ.
ಸುದೀಪ್ ಸರ್ ತಮ್ಮ ಸುತ್ತಮುತ್ತ ಇರೋ ಜನಗಳಿಗೆ ಅವ್ರಿಗೇನು ಇಂಟ್ರೆಸ್ಟ್ ಇದೆ, ಅವ್ರನ್ನ ಹೆಂಗೆ ಬಳಸ್ಬೋದು ಸದಾ ಯೋಚನೆ ಮಾಡ್ತಾನೆ ಇರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಸೊ ಆ ಥರ ವಿಷಯದಲ್ಲಿ is a great man ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. Thank you ಅಣ್ಣ. ಈ ಡಾಕ್ಟರ್ ಬ್ರೋ ಫ್ಲೈಯಿಂಗ್ ಪಾಸ್ಪೋರ್ಟ್ ಎಲ್ಲ ಒಂದು ಸಪೋರ್ಟ್ ಮಾಡಿದ್ರು, ಇನ್ನೂ ಬೇಕಾಷ್ಟು ಬೇರೆ ಬೇರೆ ಸ್ನೇಹಿತರು ಸಪೋರ್ಟ್ ಮಾಡಿದ್ರು.
ಓಕೆ.
ಎಲ್ಲ ಸ್ನೇಹಿತರ ಸಮೂಹದ ಸಪೋರ್ಟಿಂದನೇ ಇವತ್ತು Global Kannadiga Nikon Z3 ಅಂದ್ಬಿಟ್ಟು ಇದು ಬ್ಲಾಗಿಂಗ್ ಕ್ಯಾಮ್ರಾ, Z30.
ಎಸ್. okay. ಹಾಂ ಹಾಂ Okay.
ಇದರಲ್ಲಿ ಸೇಮ್ ಫ್ಲಿಪ್ ನೋಡಿ, ಈ ಥರ ವ್ಲಾಗ್ ಮಾಡೋದಕ್ಕೆ ಬಹಳ ಸಹಾಯಕಾರಿಯಾಗುವಂತಹ ಎಕ್ವಿಪ್ಮೆಂಟ್ ಇದು.
ಹ್ಞೂ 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 ಹ್ಞೂ
ವರ್ಲ್ಡ್ಸ್ ಹಾಟೆಸ್ಟ್ ಪ್ಲೇಸಲ್ಲಿ ಡೆಸರ್ಟಲ್ಲಿ ಹೋಗ್ಬೇಕಾರೆ ಏನೋ ಶೂಟ್ ಮಾಡೋಕ್ಕೆ ನಿಂಗೆ ಆಚೆ ಇಟ್ಟೆ, ಗಾಳಿಗೆ ಹಾರೇ ಹೋಯ್ತು ಮೈಕು. ಒಂದು ಕ್ಷಣದಲ್ಲಿ 25,000 ಹೋಯ್ತು.
ಮೈ,
ಇದೊಂದು ಇಟ್ಕೋತಾರೆ. ಆ್ಯಕ್ಚುಲಿ ಇದು ಡಾಕ್ಟರ್ ಬ್ರೋ ಸಜೆಸ್ಟ್ ಮಾಡಿದ್ದು.
ಹೌದಾ?
ಹಾಂ, ಡಾಕ್ಟ್ರು ಅವರು ಕಳಿಸ್ಕೊಟ್ರು, ಬ್ರೋ ಯಾವ್ದು ತೊಗೊಳ್ಳಿ ಲೈಟು ಅಂತ ಕೇಳಿದೆ.
ಓಕೆ ಓಕೆ. ಹಾಂ ಹಾಂ
ಇದು ತೊಗೊಳ್ಳಿ ಬ್ರೋ ಸಗದಾಗಿರುತ್ತೆ ಅಂದರು.
ಓಕೆ ಓಕೆ
ಈ ಕಡೆನೂ ಕ್ಯಾಮ್ರಾ ಇದೆ, 4Kಲಿ ಶೂಟ್ ಮಾಡುತ್ತೆ.
ಓಕೆ.
ಇದನ್ನು ನೀವು ಹೆಂಗೆ ಕರೆಕ್ಟಾಗಿ ಯೂಸ್ ಮಾಡಬೇಕು ಅಂದರೆ, ಯೂಸ್ ಮಾಡಿದ ತಕ್ಷಣ ಈ ಥರ ಲೆನ್ಸ್ ಕ್ಲಾತ್ ಹಾಕಿಡಬೇಕು. ಯಾಕೆಂದರೆ ಒಂದು ಕಡೆ ಲೆನ್ಸನ್ನು ಸ್ಕ್ರ್ಯಾಚ್ ಬಂದ್ರೂ ಇಡೀ ಇಮೇಜ್ ಹಾಳಾಗುತ್ತೆ.
ಇಷ್ಟುದ್ದನಾ?
<laughs> ಸೊ ಇದು ಈ ಕ್ಯಾಮ್ರಾ ಕೇಪಬಿಲಿಟಿ.
ಹಾಂ.
ಇದೆಲ್ಲ ಹಾರ್ಡ್ ಡಿಸ್ಕ್ಗಳು, ಇದರಲ್ಲೆಲ್ಲ ಸ್ಟೋರೇಜ್ ಮಾಡ್ತೀವಿ.
Okay okay.
So ಈ ಥರ ಟಚ್ ಸ್ಕ್ರೀನಲ್ಲಿ ಎಡಿಟ್ ಮಾಡಿ ಅಭ್ಯಾಸ.
ಮಚ್ಚ, ಯಾರಿವನು ಸಿಟಿ ಒಳಗೆ ಸರ್ಕಸ್ ಮಾಡ್ತಾವನೆ?
ಹೌದು ಹೌದು. ಇಲ್ಲೇ ವಾಯ್ಸ್ ಅವರು ಕೊಡ್ತೀರಾ? ಹ್ಞೂ.
ಹಾಂ, ವಾಯ್ಸ್ ಓವರ್ ಕೊಡ್ತೀನಿ. ಇವು ಹೋಗ್ತಾ ಇರುವಂತಹ ಕೋಲ್ಡೆಸ್ಟ್ ಪ್ಲೇಸ್ಗೆ ತಂದಿರುವಂತಹ ಸ್ಲೀಪಿಂಗ್ ಬ್ಯಾಗು.
ಇದನ್ನ ತೊಗೊಂಡು ಹೋಗ್ಬೇಕೀಗ.
ಯಾಕೆಂದರೆ ಇದು -60 ವಿತ್ ಸ್ಟ್ಯಾಂಡ್ ಮಾಡುತ್ತೆ.
ಓಕೆ ಓಕೆ ಓಕೆ. ಹಾಂ. ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ heggadde, ಇದು Heggadde Studio. ವೀಕ್ಷಕರೇ, ನಾನಿವತ್ತು ಯಾರ ಮನೆಗೆ ಬಂದಿದ್ದೀನಿ ಗೊತ್ತಾ? ನಿಮ್ಮೆಲ್ಲರಿಗೂ ಗೊತ್ತಿರ್ಬೋದು, ನಟನಾಗಿ ಒಬ್ಬ ಬ್ಲಾಗರ್ ಆಗಿ ಸಿಕ್ಕಾಪಟ್ಟೆ ಈಗ ಎಲ್ಲರ ಮನೆ ಮನೆಯಲ್ಲಿ ಮಾತಾಡ್ತಿರುವಂಥ Global Kannadiga ಮಹಾಬಲ ರಾಮ್ ಅವರ ಮನೆಗೆ ಬಂದಿದ್ದೀನಿ. ನಾನಿವತ್ತು ಯಾಕೆ ಬಂದಿದ್ದೀನಿ ಇಲ್ಲಿಗೆ ಅನ್ನೋದು ಈ ಸೆಟಪ್ ನೋಡಿದ್ರೆ ನಿಮ್ಗೆ ಗೊತ್ತಾಗ್ಬೋದು. ಎಸ್, ಮಹಾಬಲ ರಾಮ್ ಅವರು ನನ್ನ ಜೊತೆಗಿದ್ದಾರೆ. ಫಸ್ಟ್ ಆಫ್ ಆಲ್ ಅವ್ರಿಗೆ ನಾವು ಇದಕ್ಕೆ ಕಂಗ್ರ್ಯಾಟ್ಸ್ ಹೇಳಬೇಕು. ಇದು ನೋಡಿ ಏನು ಅಂತ ನಿಮ್ಗೆ ಗೊತ್ತಾಗ್ಬೋದು, ಸಿಲ್ವರ್ ಪ್ಲೇ ಬಟನ್ ಇದು. 1 ಲಕ್ಷ ಸಬ್ಸ್ಕ್ರೈಬರ್ ಆಗಿದ್ದಾರೆ ಗ್ಲೋಬಲ್ ಕನ್ನಡಿಗಾಗಿ. Congratulations brother.
ಧನ್ಯವಾದಗಳು. ಹಾಗೆ ನಮ್ಮ ಮನೆಗೆ ಸ್ವಾಗತ.
Yes yes yes, ಖಂಡಿತ. ನಾನಿವತ್ತು ಇವ್ರ ಮನೆಗೆ ಯಾಕೆ ಬಂದಿದ್ದೀನಿ ಅಂತ ಹೇಳಿದ್ರೆ, ನಾವು ಇವರ ಚಾನಲನ್ನು ನೋಡ್ತಾ ಇರ್ತೀವಿ. ಯಾರಾದರೂ ನೋಡಿಲ್ಲ ಅಂದ್ರೂ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇವರ ಚಾನಲ್ ಲಿಂಕನ್ನು ಕೊಟ್ಟಿರ್ತೀನಿ. ದಯವಿಟ್ಟು ಅವ್ರ ಚಾನಲ್ಗೆ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳೋಕೆ ಇಷ್ಟಪಡ್ತೀನಿ. ವಿಶ್ವದ ಬೇರೆ ಬೇರೆ ದೇಶಗಳಿಗೆ ಹೋಗಿ ಅಲ್ಲಿ ಕನ್ನಡವನ್ನು ಪಸರಿಸಿ ಕನ್ನಡದಲ್ಲಿ ಅಲ್ಲಿಯ ಇನ್ಫಾರ್ಮೇಷನನ್ನು ಕೊಡ್ತಿದ್ದಾರೆ. ನೋಡಿ, ಇಲ್ಲೂ ಕೂಡ ಕನ್ನಡದ ಬಾವುಟವನ್ನು ಹಾಕ್ಕೊಂಡಿದ್ದಾರೆ. ನನ್ನ ಇವತ್ತಿನ ಒಂದು ಪ್ರಶ್ನೆ ರಾಮ್ ಅವರಿಗೆ, ಸರ್, ನೀವು ಯಾವ ಯಾವ ಇಕ್ವಿಪ್ಮೆಂಟನ್ನು ಉಪಯೋಗ ಮಾಡ್ತೀರಾ? ಮತ್ತು ಈಗ ಒಂದು ತುಂಬ ಕೋಲ್ಡ್ ಪ್ರದೇಶಕ್ಕೆ ಹೋದಾಗ ಬ್ಯಾಟ್ರಿ ಜಾಸ್ತಿ ಉಳಿಯಲ್ಲ ಅನ್ನೋದು ಗೊತ್ತು ನಮಗೆ.
ಹೌದು,
ನೀವು ಎಲ್ಲೋ ಒಂದು ಕಾಡಿನ ಮಧ್ಯೆ ಹೋದಾಗ ನಿಮ್ಗೆ ಕರೆಂಟೇ ಸಿಗಲ್ಲ, ಏನೂ ಸಿಗಲ್ಲ. ಅಲ್ಲಿ ಎಲ್ಲ ನೀವು ಬ್ಯಾಟ್ರಿಗಳನ್ನ ಹೆಂಗೆ ಹ್ಯಾಂಡಲ್ ಮಾಡ್ತೀರಾ? ಯಾವ ಕ್ಯಾಮರಾನ ಯೂಸ್ ಮಾಡ್ತೀರಾ? ಎಷ್ಟು ಕ್ಯಾಮರಾನ ತಗೊಂಡು ಹೋಗ್ತೀರಾ? ಯಾವ ಲೆನ್ಸನ್ನು ಉಪಯೋಗಿಸ್ತೀರಾ? ಇದೆಲ್ಲದ್ರ ಬಗ್ಗೆ ಇವತ್ತಿನ ಒಂದು ಎಪಿಸೋಡಲ್ಲಿ ಮಾಹಿತಿ ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ.
ಖಂಡಿತ.
ಸೊ ಎಲ್ಲಿಂದ ಶುರು ಮಾಡೋಣ?
ಆ್ಯಕ್ಚುಲಿ ನಿಜವಾಗ್ಲೂ ಇವತ್ತವರೆಗೂ ಈ ಒಂದು ವಿಷಯದ ಬಗ್ಗೆ ನಾನು ಯಾವತ್ತೂ ಮಾತಾಡೇ ಇಲ್ಲ.
ಎಸ್ ಎಸ್, ಎಕ್ಸ್ಕ್ಲೂಸಿವ್ ಇದು.
ಏನು ಎಕ್ವಿಪ್ಮೆಂಟ್ ಯೂಸ್ ಮಾಡ್ತೀನಿ, ಇದು ಫಸ್ಟ್ ಟೈಮ್ ನನ್ನ ಚಾನಲಲ್ಲೂ ನಾನು ಹೇಳಿಲ್ಲ.
ಎಸ್ ಸರ್.
ಸುಮಾರು ಸಲ ಕೇಳ್ತಾ ಇರ್ತಾರೆ, ಏನು ಬಳಕೆ ಮಾಡ್ತೀರಾ, ಯಾವ ಥರ ಟೆಕ್ನಾಲಜಿ ಬಳಕೆ ಮಾಡ್ತೀರಾ ಅಂತ.
ಹಾಂ, Okay okay.
But ನಾ ಎಲ್ರಿಗೂ ಹೇಳೋದು ಅಂದರೆ, ಒಬ್ಬ ಕತೆಗಾರ ಅಥವಾ ಒಬ್ಬ ಸ್ಟೋರಿ ಟೆಲ್ಲರ್ಗೆ ಅವಶ್ಯಕತೆ ಇರೋದು ಎಕ್ವಿಪ್ಮೆಂಟ್ ಅಲ್ಲ, ನರೇಷನ್ ಅಥವಾ ಅವನ ಒಂದು ಕತೆ ಹೇಳುವಂತಹ ಶೈಲಿ.
ಹ್ಞೂ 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 ಎಸ್ ಎಸ್ ಎಸ್.
ಈಗ ಎಷ್ಟೊಂದು ಜನ ಹೊಸಬ್ರು, ಸರ್ ನನ್ನ ಹತ್ರ ಕ್ಯಾಮ್ರಾ ಇಲ್ಲ, ನನ್ನ ಹತ್ರ ಮೈಕ್ ಇಲ್ಲ, ನನ್ನ ಹತ್ರ ಅದಿಲ್ಲ ಇದಿಲ್ಲ ಅಂತ ಕಂಪ್ಲೇಂಟ್ ಹೇಳ್ತಾ ಇರ್ತಾರೆ.
ಹ್ಞೂ ಹ್ಞೂ ಹ್ಞೂ
ನಾನು ಮೊಟ್ಟ ಮೊದಲ ಬಾರಿಗೆ ವೀಡಿಯೋ ಮಾಡಿದ್ದು ಒಂದು ಸಿಂಪಲ್ ಫೋನಲ್ಲಿ.
ಎಸ್ ಎಸ್ ಎಸ್.
ಇವತ್ತು ಫೋನ್ಗಳು ಅಷ್ಟೇ ಆಧುನಿಕವಾಗಿದೆ, ಅಷ್ಟೇ ಟೆಕ್ನಾಲಜಿ ಇದೆ.
ಓ ಸೂಪರ್.
ಒಂದು ಸಿಂಪಲ್ ಒಂದು 10,000 ಫೋನಲ್ಲಿ ಕೂಡ ನಿಮ್ಮ ಕತೆ ಚೆನ್ನಾಗಿದೆ, ಅದ್ಭುತವಾದ ವಿಷಯಗಳನ್ನು ಜನರಿಗೆ ತಲುಪಿಸ್ಬೋದು ಅನ್ನೋದು ನನ್ನ ಅಭಿಪ್ರಾಯ.
ಹೌದು, ತಲುಪಿಸ್ಬೋದು. Correct correct.
Equipment comes second.
ಹ್ಞೂ ಹ್ಞೂ
ಮೊದಲು ನಿಮ್ಮ ಕತೆ ಹೇಳೋ ಶೈಲಿ ಮತ್ತು ನಿಮ್ಮ ಒಂದು ರಿಸರ್ಚ್.
ಕರೆಕ್ಟ್. ಇಲ್ಲಿ ರಿಸರ್ಚ್ ವೆರಿ ಇಂಪಾರ್ಟೆಂಟ್ ಆಗುತ್ತೆ ಅನ್ಕೊತೀನಿ.
ಹೌದು ಹೌದು
ಯಾಕಂದರೆ ನಾವು ಏನು ತಿಳ್ಕೊಳ್ಳದೆ ಹೋಗಿ ತೋರಿಸಿದ್ರೆ ಅದು ಪ್ರಯೋಜನ ಇಲ್ಲ. ಯಾಕಂದರೆ ಹಿಸ್ಟ್ರಿಯೂ ಕೂಡ ಅಷ್ಟೇ ಉಳ್ಕೊಳ್ಳಲ್ಲ ಅದು.
ಹೌದು
ಏನಾದರೂ ಇನ್ಫಾರ್ಮೇಷನನ್ನು ಕನ್ನಡದಲ್ಲಿ ನಾವು ಪಾಸ್ ಮಾಡ್ತಾ ಇದ್ದಾಗ ಮತ್ತೊಬ್ಬ ಕನ್ನಡಿಗ ಅಲ್ಲಿಗೆ ಏನಾದರೂ ವಿಸಿಟ್ ಮಾಡಿ ನಾವು ಸರ್ಚ್ ಮಾಡಿದಾಗ ಸೊ ಎಷ್ಟೊಂದು ಇನ್ಫಾರ್ಮೇಷನ್ ಅವನಿಗೆ ಸಿಗುತ್ತೆ, ಅವನಿಗೆ ಬಹಳ ಈಸಿ ಆಗುತ್ತೆ.
ಹೌದು
ಈ ಪುಸ್ತಕಗಳನ್ನು ಓದೋದು ಯಾಕೆ ಹೇಳಿ, ನಾವು ತಿಳ್ಕೊಬೇಕು, ತಿಳ್ಕೊಂಡ್ರೆ ನಮ್ಗೆ ಈಸಿ ಆಗುತ್ತೆ ಅನ್ನೋ ಕೆಲವೊಂದು ದಾರಿದೀಪ.
ಹೌದು, ದಾರಿದೀಪ ಆಗಬೇಕು.
ಸೊ ಅದನ್ನು ನೀವು ಮಾಡ್ತಿದ್ದೀರಾ. ಸೊ ಯಾವ್ಯಾವ ಕಂಟ್ರಿಗೆ ಹೋದಾಗ ಯಾವ್ಯಾವ ಕ್ಯಾಮ್ರಾಗಳನ್ನು ನೀವು ಯೂಸ್ ಮಾಡ್ತೀರಾ ನಾರ್ಮಲಿ? ಅಂದರೆ ಕಂಟ್ರಿ ಅನ್ನೋದಕ್ಕಿಂತ ಯಾವ್ಯಾವ ಪ್ರದೇಶಕ್ಕೆ ಹೋದಾಗ ಯಾವ್ಯಾವ ಕ್ಯಾಮ್ರಾ ಯೂಸ್ ಮಾಡ್ತೀರಾ ಅನ್ನೋದು ಗೊತ್ತಾದ್ರೆ.
ಬಹಳ ಸೆನ್ಸಿಟಿವ್ ಆಗಿರುತ್ತೆ, ಯಾಕಂದರೆ ಎಲ್ಲ ಸಿಚುವೇಶನ್ ಒಂದೇ ಇರಲ್ಲ. ಈಗ ಇರಾನ್ ಅಂತ ದೇಶದಲ್ಲಿ ಅಥವಾ ಅಫ್ಘಾನಿಸ್ತಾನ ಅಥವಾ ಈ ಥರ ದೇಶಗಳಿಗೆ ಹೋದಾಗ ನಿಮಗೆ ದೊಡ್ಡ ಕ್ಯಾಮ್ರಾ ಅಥವಾ ದೊಡ್ಡ ಎಕ್ವಿಪ್ಮೆಂಟ್ ತೊಗೊಂಡೋದ್ರೆ ಅಲ್ಲಿ ಜನಗಳು ಹೆದರ್ತಾರೆ, ಯಾರೋ ಜರ್ನಲಿಸ್ಟ್ ಬಂದುಬಿಟ್ಟಿದ್ದಾರೆ.
ಹಾಂ, ಕರೆಕ್ಟ್. ಹೌದು.
ಅಲ್ಲಿ ಪೊಲೀಸ್ಗಳು ಕೂಡ ಭಾಳ ಹಿಂಗೆ ನೋಡ್ತಾ ಇರ್ತಾರೆ, ಬಟ್ ಬಂದು ಮಾತಾಡಿಸ್ತಾರೆ, ಯಾಕೆ ಮಾಡ್ತಾ ಇರೋ ಶೂಟಿಂಗ್ ಇಲ್ಲಿ, ಪರ್ಮಿಷನ್ ಎಲ್ಲಿದೆ, ಹಾಗೆ ಹಿಂಗೆ ಅಂತ.
ಹ್ಞೂ ಹ್ಞೂ ಪರ್ಮಿಷನ್ ಕೇಳ್ತಾರಲ್ವ ನಿಮ್ಮ ಹತ್ರನೂ ಕೆಲವೊಂದು ಕಡೆ?
ಸೊ ಅಂತ ಹೌದೌದು, ಅದಕ್ಕೆ.
ಹಾಂ,
ಬಟ್ ನಾವು ವ್ಲಾಗರ್ಸ್ ಮತ್ತು ಟೂರಿಸಮ್ ಲೆಕ್ಕ ನಮ್ಮದು ಯಾವುದೇ ಜರ್ನಲಿಸಮ್ ಲೆಕ್ಕ ಅಲ್ವಲ್ಲ.
ಓಕೆ ಓಕೆ.
ನಾವು ಯಾವುದೇ ಮೀಡಿಯಾಗೆ ರಿಪೋರ್ಟ್ ಮಾಡ್ತಾ ಇಲ್ಲ.
ಹಾಂ ಹಾಂ ಹಾಂ, ಹೌದು,
ನಾವು ನಮ್ಮ ಚಾನಲ್ಗೆ, ನಮ್ಮ ಪ್ರೀತಿಯ ವೀಕ್ಷಕರಿಗೆ ಯಾವುದೇ ಪಾಲಿಟಿಕ್ಸ್ ಇನ್ವಾಲ್ವ್ ಮಾಡದೆ ಮಾಡ್ತಾ ಇರುವಂತಹ ಕಾಂಟೆಂಟ್.
ಕರೆಕ್ಟ್. ಹ್ಞೂ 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 ಹ್ಞೂ
ಸೊ ಇರಾನ್ ಥರ ದೇಶಗಳಿಗೆ, ಚಿಕ್ಕ ಚಿಕ್ಕ ಅಂದರೆ ಸ್ವಲ್ಪ ಸೆನ್ಸಿಟಿವ್ ದೇಶಗಳಿಗೆ ಈ ಥರ ಗೋಪ್ರೋ ಬಳಕೆ ಮಾಡ್ತೀನಿ.
ಬಟ್ ಅದಕ್ಕೆ ಹ್ಯಾಂಡ್ಲೆಲ್ಲ ಯೂಸ್ ಮಾಡಲ್ವಾ?
ಇಲ್ಲೇ ಇದೆಯಲ್ಲ ಹ್ಯಾಂಡ್ಲು.
ಅಲ್ಲ, ಅದನ್ನೆಲ್ಲ ಹಿಡ್ಕೊಂಡು ಹಿಂಗೆ ಹಿಂಗೆ ಹಿಡ್ಕೊಂಡು ಹೋದಾಗ, ಹ್ಯಾಂಡ್ಲ್ ಹಿಡ್ಕೊಂಡಾಗ ಒಂಥರ ಕ್ಯಾಮ್ರಾದ ಫೀಲೇ ಬರುತ್ತೆ ಇದು.
ಹೌದು, ಬಟ್ ಗೊತ್ತಾಗಲ್ಲ ಇದು. ಅಂದರೆ ಒಬ್ಬ ಕಾಮನರ್ಸ್, ಈಗ ಟೂರಿಸ್ಟ್ಗಳು ಕೂಡ ಇತ್ತೀಚೆಗೆ ಎಲ್ಲರ ಕೈಲೂ ಒಂದು ಈ ಥರ ಗೋಪ್ರೋ ಅಥವಾ ಫೋನ್ ಇದ್ದೇ ಇರುತ್ತೆ.
ಹೌದು. ಹ್ಞೂ ಹ್ಞೂ Okay okay.
So ಇದನ್ನು ಬಳಕೆ ಮಾಡ್ತೀನಿ ಈ ಸ್ಟ್ಯಾಂಡ್ ಜೊತೆಗೆ.
ಇದು ಯಾವುದಿದು? ಗೋಪ್ರೋ 11?
ಇದು ಗೋಪ್ರೋ 11 ಬ್ಯಾಂಕಾಕಲ್ಲಿ ತೊಗೊಂಡೆ, ಸ್ವಲ್ಪ ಕಮ್ಮಿ ಆಗುತ್ತೆ ರೇಟ್ ಅಂದ್ಬಿಟ್ಟು.
ಓಕೆ. ಹಾಂ ಹಾಂ.
ಇದ್ರ ಹಿಂದೆ ಇದು ನೋಡಿ, ಇದು ನಮ್ಮ ನಿಮ್ಮ ನೆಚ್ಚಿನ ಕಿಚ್ಚ ಸುದೀಪರು ಕೊಡಿಸಿದಂತಹ ಕ್ಯಾಮ್ರಾ.
ವಾವ್, ಇದಾ?
ಹಾಂ ಹೌದು, ಅದಕ್ಕೆ ಅದನ್ನು ಹಂಗೆ ಇಟ್ಕೊಂಡಿದ್ದೀನಿ.
ಸೂಪರ್. ಹಾಂ.
ಬಟ್ ಸಮಸ್ಯೆ ಏನಾಯಿತು ಅಂದರೆ ಅದರಲ್ಲಿ ಚಿಪ್ಪುದು ಏನೋ ಮದರ್ ಬೋರ್ಡ್ ಸಮಸ್ಯೆ ಬಂತು.
ಓಕೆ
ಭಾರತ ದೇಶದಲ್ಲಿ ಇವಾಗ ಇದನ್ನು ಚೇಂಜ್ ಮಾಡ್ತಾ ಇಲ್ಲ, ಮಲೇಷ್ಯಾಗೆ ತೊಗೊಂಡೋಗ್ಬೇಕು. ಬಟ್ ಹೋದಾಗ ತಾವು ಚೇಂಜ್ ಮಾಡಿಸೇ ಮಾಡಿಸ್ತೀನಿ, ಯಾಕಂದರೆ ಇವಾಗ ಮಲೇಷ್ಯಾ ವೀಸಾ ಫ್ರೀ ಆಗಿದೆ, ಎಲ್ರಿಗೂ ಗೊತ್ತಿರಬೇಕು.
ಓಕೆ. ಹ್ಞೂ ಹ್ಞೂ. ಎಸ್ ಎಸ್.
ಈ ವರ್ಷದಿಂದ ಶ್ರೀಲಂಕಾ, ಮಲೇಷ್ಯಾ, ವಿಯೆಟ್ನಾಂ, ಹಾಗೆ ಇವಾಗ ಇರಾನ್ ಕೂಡ ಭಾರತ ದೇಶಕ್ಕೆ ವೀಸಾ ಫ್ರೀ ಆಗ್ತಾಯಿದೆ.
ಹಾಂ ಹಾಂ. ಹ್ಞೂ. ಓಕೆ ಓಕೆ ಓಕೆ.
ಆಲ್ರೆಡಿ 3 ದೇಶ ವೀಸಾ ಫ್ರೀ ಆಗಿಬಿಟ್ಟಿದೆ, ಈಗ ಇರಾನ್ ಕೂಡ ವೀಸಾ ಫ್ರೀ ಆಗ್ತಾಯಿದೆ.
ಹ್ಞೂ ಹ್ಞೂ.
ಸೊ ನೀವು ಭಾರತೀಯರು, ಕನ್ನಡಿಗರು ಯಾರೇ ಟ್ರಾವೆಲ್ ಮಾಡಬೇಕು ಅಂತ ಆಸೆ ಪಟ್ಟವರು ಯಾವುದೇ ಹಣ ಕೊಡದೆ, ಈಗ ಥೈಲ್ಯಾಂಡ್ ದೇಶಕ್ಕೆ 5,000 ಕೊಡಬೇಕಾಗಿತ್ತು ವೀಸಾ, ಎಲ್ಲ ದೇಶಕ್ಕೂ 5-6 ಸಾವಿರ ರೇಟ್ ಇತ್ತು, ಇವಾಗೆಲ್ಲ ಫ್ರೀ ಆಗಿಬಿಟ್ಟಿದೆ.
ಓಕೆ. ಹಾಂ. ಹೌದು. ಹ್ಞೂ ಹ್ಞೂ. ಫ್ರೀ ಆಗಿಬಿಟ್ಟಿದೆ.
ಸುಮಾರು ದೇಶಗಳಿಗೆ ಆರಾಮಾಗಿ ಭಾರತೀಯರು ಟ್ರಾವೆಲ್ ಮಾಡ್ಬೋದು ಇವಾಗ.
ಎಸ್ ಎಸ್ ಎಸ್, ಖಂಡಿತ.
ಸೊ ಈ ಒಂದು ಕ್ಯಾಮ್ರಾ ಸುದೀಪ್ ಸರ್ ನನಗೆ ದುಬೈಯಿಂದ ಪ್ರೀತಿಯಿಂದ ತಂದುಕೊಟ್ಟಿದ್ರು.
ಹಾಂ ಹಾಂ.
ಅದನ್ನು ಅದಕ್ಕೆ ಅದೇ ನೆನಪಲ್ಲಿ ಇದು ಇರಾನ್ ಸೀರೀಸ್ ಕಂಪ್ಲೀಟ್ಲಿ ಶೂಟ್ ಮಾಡಿದ್ದಿದೆ ಕ್ಯಾಮ್ರಲ್ಲಿ.
ಅದರಲ್ಲೇ. ಹಾಂ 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 ಹಾಂ.
ಅದನ್ನು ಹಾಗೆ ಜೋಪಾನವಾಗಿ ಇಟ್ಕೊಂಡಿದ್ದೀನಿ, ಸರಿ ಮಾಡಿಸ್ತೀನಿ, ಮತ್ತೆ ಬಳಕೆ ಮಾಡ್ತೀನಿ.
ಓಕೆ.
ಸರಿ ಹೋಗಲಿಲ್ಲ ಅಂದರೂ ಕಡೆವರೆಗೂ ಇದು ನನ್ನ ಜೊತೆಗೆ ಇದ್ದೇ ಇರುತ್ತೆ. ಯಾಕಂದರೆ ಇದು ಅಣ್ಣ ನನಗೋಸ್ಕರ ಪ್ರೀತಿಯಿಂದ ತಂದುಕೊಂಡಂಥ ಉಡುಗೊರೆ.
ಇದೆ. ಓಕೆ.
ಇದರಿಂದನೇ ನನ್ನ ಚಾನಲ್ ಶುರುವಾಗಿದ್ದು.
ಹ್ಞೂ ಹ್ಞೂ
ನೀವು ಆಗಲೇ ಕೇಳ್ತಿದ್ರಿ ಯಾರು ಸಪೋರ್ಟ್ ಮಾಡ್ತಾರೆ ಅಂತ. ಸಪೋರ್ಟ್ ಅಂದರೆ ನೋಡಿ, ಈ ಥರ ಪ್ರತಿಯೊಬ್ಬರು ಕೂಡ, ಎಸ್ಪೆಷಲಿ ಅಣ್ಣ ಯಾವುದೇ ವಿಷಯಕ್ಕೆ ನಾನು ಯಾರನ್ನೂ ಜಾಸ್ತಿ ಏನೂ ಕೇಳಲ್ಲ.
ಹ್ಞೂ ಹ್ಞೂ
ಬಟ್ ಎಷ್ಟೊಂದು ಸಲ ಅವರೇ ಅರ್ಥ ಮಾಡಿಕೊಂಡು, ಈಗ ನಾನು ಯಾವುದೋ ಟೈಮಲ್ಲಿ ಮ್ಯೂಸಿಕ್ ಕಡೆ ಇನ್ವಾಲ್ವ್ ಆದಾಗ ನನಗೆ ಒಳ್ಳೆ ಹೆಡ್ಫೋನ್ಸ್ ತಂದು ಕೊಟ್ಟಿದ್ರು.
ಹ್ಞೂ ಹ್ಞೂ. ಓಕೆ.
ಸುದೀಪ್ ಸರ್ ತಮ್ಮ ಸುತ್ತಮುತ್ತ ಇರೋ ಜನಗಳಿಗೆ ಅವ್ರಿಗೇನು ಇಂಟ್ರೆಸ್ಟ್ ಇದೆ, ಅವ್ರನ್ನ ಹೆಂಗೆ ಬೆಳೆಸ್ಬೋದು ಸದಾ ಯೋಚನೆ ಮಾಡ್ತಾನೆ ಇರ್ತಾರೆ.
ಹ್ಞೂ ಹ್ಞೂ ಹ್ಞೂ.
ಸೊ ಆ ಥರ ವಿಷಯದಲ್ಲಿ is a great man ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. Thank you ಅಣ್ಣ ಫಾರ್ this amazing. ಯಾಕಂದರೆ ಯಾವುದೇ ಒಂದು ಕೆಲಸ ಕಿಕ್ ಸ್ಟಾರ್ಟ್ ಆಗೋದಕ್ಕೆ ಏನಾದ್ರು ಒಂದು ಬೇಕೇ ಬೇಕು.
<laughs> ಬೇಕೇ ಬೇಕು. ನೋಡಿ, ಈ ಕ್ಯಾಮ್ರಾದಿಂದ ಸ್ಟಾರ್ಟ್ ಆಯಿತು.
ಸೊ ಹೌದು ಹೌದು ಹೌದು
ಹಾಂ, ಎಸ್ ಎಸ್ ಎಸ್. ಅದು ಸುದೀಪ್ ಅವರಿಗೆ ಒಂದು ದೊಡ್ಡ ಕೃತಜ್ಞತೆ, ಮತ್ತು ಅವರಿಗೆ ಈ ಕ್ರೆಡಿಟ್ಸ್ ಹೋಗಲೇಬೇಕು ಅಂತ ನಾನು ಅಂದ್ಕೊತೀನಿ.
ಹೌದು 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 ಹೌದು
ಯಾಕಂದ್ರೆ ನೋಡಿ, ಇದೊಂದು ಕ್ಯಾಮರಾ ಅವ್ರು ತಂದು ಕೊಟ್ಟಿಲ್ಲ ಅಂದಿದ್ರೆ ಬಹುಶಃ ಇವತ್ತು ಗ್ಲೋಬಲ್ ಕನ್ನಡಿಗನೇ ಇರ್ತಿರ್ಲಿಲ್ವೇನೋ ಅಲ್ವಾ?
ಹೌದು. ಅದೇ ಹೇಳಿದಲ್ಲ, ಸ್ನೇಹಿತರ ಸಮೂಹ ಮತ್ತು ಅಣ್ಣನಂತಹ ದೊಡ್ಡವರಂಥ ಆಶೀರ್ವಾದ ಅವರಿಂದನೇ ಸಾಧ್ಯ.
ಎಸ್ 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 ಎಸ್, ಹೌದು.
ಈಗ ಈ ಕ್ಯಾಮ್ರಾದಿಂದ ಶೂಟ್ ಮಾಡಿದೆ, ಈಗ ಡಾಕ್ಟರ್ ಬ್ರೋ ಫ್ಲೈಯಿಂಗ್ ಪಾಸ್ಪೋರ್ಟ್ ಎಲ್ಲ ಒಂದು ಸಪೋರ್ಟ್ ಮಾಡಿದ್ರು, ಇನ್ನೂ ಬೇಕಾಷ್ಟು ಬೇರೆ ಬೇರೆ ಸ್ನೇಹಿತರು ಸಪೋರ್ಟ್ ಮಾಡಿದ್ರು.
ಹ್ಞೂ ಹ್ಞೂ.
ಎಲ್ಲ ಸ್ನೇಹಿತರ ಸಮೂಹದ ಸಪೋರ್ಟಿಂದನೇ ಇವತ್ತು Global Kannadiga.
ಓಕೆ. ಎಸ್.
ಅದಕ್ಕೆ ನಾನು ಹೇಳೋದು, Global Kannadiga ಕ್ರೆಡಿಟ್ ನನಗೆ ಕೊಡಬೇಡಿ, Global Kannadiga ನಾವೆಲ್ಲರೂ, ಪ್ರತಿಯೊಬ್ಬ ಕನ್ನಡಿಗ ಕೂಡ Global Kannadiga.
ಹ್ಞೂ ಹ್ಞೂ. ಎಸ್ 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 ಎಸ್, ಹೌದು.
ಸೊ ಬೇರೆ ನಾನು ಎಕ್ವಿಪ್ಮೆಂಟ್ ಇದಕ್ಕೆ
ಅಲ್ಲ, ಇದರಲ್ಲಿ ಇನ್ನೊಂದು ಪ್ರಶ್ನೆ ಇದೆ ನನಗೆ.
ಹಾಂ
ಈಗ ನಾರ್ಮಲಿ ನಾವು ಗೋಪುರ ಇಟ್ಕೊಂಡು ಶೂಟ್ ಮಾಡಿದಾಗ ಅದು ಜಾಸ್ತಿ ಟೈಮ್ ಬರಲ್ಲ. ಅಂದರೆ ಹೊಸ ಬ್ಯಾಟ್ರಿ ಆದರೆ ಬಹುಶಃ 1 ಅವರ್ ಅಂತ ಹೇಳ್ತಾರೆ, ಅದರಲ್ಲಿ ಮುಕ್ಕಾಲು ಗಂಟೆ ಸಿಗ್ಬೋದು.
ಹೌದು ಹೌದು
ಆಮೇಲೆ ಓವರ್ ಹೀಟ್ ಆಗುತ್ತೆ ಕೆಲವೊಂದು ಸಲ.
ಹೌದು.
ಗೋಪ್ರೋ ಓವರ್ ಹೀಟ್ ಆಗೋದನ್ನು ನಾನು ನೋಡಿದ್ದೀನಿ. ಆ ಥರ ಆದಾಗ ಇನ್ನೂ ನಿಮಗೆ ಕಡಿಮೆ ಡ್ಯೂರೇಷನ್ ಆಗುತ್ತೆ, ಮತ್ತು ಜಾಸ್ತಿ ಶೂಟ್ ಮಾಡೋಕೆ ಆಗದೇ ಇರ್ಬೋದು, ಚಿಕ್ಕ ಚಿಕ್ಕ ಶೂಟನ್ನು ಮಾಡ್ಬೋದು. ಸೊ ಅಂಥ ಸಂದರ್ಭದಲ್ಲಿ ನೀವು ಎಷ್ಟು ಬ್ಯಾಟ್ರಿಗಳನ್ನ ಹಿಡ್ಕೊಂಡು ಹೋಗ್ತೀರಾ, ಯಾವ ಥರ?
ನಾನು ಜನರಲಿ 3 ಬ್ಯಾಟ್ರಿ ಮಾತ್ರ ತೊಗೋತೀನಿ, ಯಾಕಂದರೆ ತುಂಬ ಜಾಸ್ತಿ ಎತ್ಕೊಂಡು ಹೋಗೋಕ್ಕೆ ಏರ್ಪೋರ್ಟಲ್ಲೂ ಕೂಡ ಪ್ರಾಬ್ಲಮ್ ಆಗುತ್ತೆ.
ಓಕೆ.
ಇದು ಬ್ಯಾಟ್ರಿ ಚಾರ್ಜರು ಈ ಥರ ಇದರಲ್ಲಿ ಬ್ಲೂ ಬ್ಯಾಟ್ರಿ ಮತ್ತು ಬ್ಲ್ಯಾಕ್ ಬ್ಯಾಟ್ರಿ ಇದೆ.
ಓಕೆ.
ಬ್ಲೂ ಬ್ಯಾಟ್ರಿ ಬಹಳ ಕಮ್ಮಿ ಬರುತ್ತೆ, ಸೊ ಅದಕ್ಕೆ ಬ್ಲ್ಯಾಕ್ ಬ್ಯಾಟ್ರೀಸ್ ತೊಗೊಂಡಿದ್ದೀನಿ.
ಎಸ್ ಎಸ್ ಎಸ್, ಕಮ್ಮಿ ಬರುತ್ತೆ. ಹಾಂ.
3 ಬ್ಯಾಟ್ರಿ ಇದ್ದರೆ ಮ್ಯಾನೇಜ್ ಮಾಡ್ಬೋದು, ಯಾಕಂದರೆ ಲಂಚ್ ಬ್ರೇಕ್ ಇದ್ದೇ ಇರುತ್ತೆ, ಪವರ್ ಬ್ಯಾಂಕಲ್ಲಿ ಚಾರ್ಜ್ ಮಾಡ್ಕೋಬೋದು.
ಓಕೆ. ಓಕೆ
ಒಂದು ಪವರ್ ಬ್ಯಾಂಕ್ ತೊಗೊಂಡು ಹೋಗ್ತೀನಿ, 20,000 mAh.
Okay okay ಹಾಂ
ಅದು ಬಿಟ್ಟು ಇವಾಗ ಲೇಟೆಸ್ಟು ಇದು GoPro 10, ಇದು GoPro 11.
ಹಾಂ. ಇದು ಯಾವಾಗ ತಗೊಂಡಿದ್ದು?
ಇವಾಗ ರೀಸೆಂಟಾಗಿ ಥೈಲ್ಯಾಂಡ್ಗೆ ಹೋದಾಗ ತೊಗೊಂಡಿದ್ದಂಥ ಕ್ಯಾಮ್ರಾ
ಸೂಪರ್. ಎಷ್ಟಾಗುತ್ತೆ ಇದ್ರ ಕಾಸ್ಟು?
ಇದು. ಅಲ್ಲಿ ಇಂಡಿಯಾಗಿಂತ 10-15 ಸಾವಿರ ರೂಪಾಯಿ ಕಮ್ಮಿ ಆಗುತ್ತೆ.
ಕಮ್ಮಿ ಆಗುತ್ತಾ?
ಒಂದು 30-35 ಸಾವಿರಕ್ಕೂ ಸಿಕ್ಕಿತ್ತು.
ಹಾಂ, Wow, super. ಬಹುಶಃ ನಮ್ಮಲ್ಲಿ ಇದಕ್ಕೆ 55,000 50,000 ಸಮಥಿಂಗ್ ಏನೋ.
GoPro ಬಹಳ ಬಹಳ ಅವಶ್ಯಕತೆ. ಹಾಂ, ಒಂದು 20,000 15,000 ಕಮ್ಮಿ ಆಗುತ್ತೆ.
ಹಾಂ, yes yes yes,
so ನೀವುಗಳು ಅಷ್ಟೇ, ಫಾರಿನ್ನಿಂದ ಯಾರಾದ್ರು ಫ್ರೆಂಡ್ಸ್ ಬರ್ತಾರೆ, ತರಿಸ್ಕೊಂಡ್ರೆ better.
correct correct correct, better.
ಅದು ಬಿಟ್ಟು ನಿಕಾನ್ ಅವರು ಒಂದು ಕ್ಯಾಮ್ರಾ ಕಳಿಸ್ಕೊಟ್ಟಿದ್ರು ಬಹಳ ಪ್ರೀತಿಯಿಂದ.
Wow, okay.
Nikon Z3 ಅಂದ್ಬಿಟ್ಟು, ಇದು ವ್ಲಾಗಿಂಗ್ ಕ್ಯಾಮ್ರಾ Z30.
ಹಾಂ ಹಾಂ, Okay.
ಇದರಲ್ಲಿ ಸೇಮ್ ಫ್ಲಿಪ್ ನೋಡಿ, ಈ ಥರ ವ್ಲಾಗ್ ಮಾಡೋದಕ್ಕೆ ಬಹಳ ಸಹಾಯಕಾರಿಯಾಗುವಂತಹ ಎಕ್ವಿಪ್ಮೆಂಟ್ ಇದು.
ಹಾಂ, ಹ್ಞೂ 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 ಹ್ಞೂ.
ಸೊ ಅದಕ್ಕೋಸ್ಕರ ಮಿರರ್ಲೆಸ್ಸು.
ಓಕೆ, ಒಂದು ಸೆಕೆಂಡ್.
ಸ್ಪಾನ್ಸರ್ ಅಂದರೆ ಬರೀ ಕ್ಯಾಮ್ರಾ ಮಾತ್ರ ಅವ್ರ ಕಡೆಯಿಂದ ಕಳಿಸ್ಕೊಟ್ಟಿದ್ದು.
Okay okay okay, yes yes, ಖಂಡಿತ ನಿಕಾನ್ ಅವ್ರಿಗೂ ಕೂಡ thanks ಹೇಳಬೇಕು.
So thank you Nikon. ಸೊ ಇದಕ್ಕೆ ನಿಕಾನ್ಗೆ ಈ ಸತಿ ಕೋಲ್ಡ್ ಸೀಸನ್ಗೆ ಇದೇ ಕ್ಯಾಮ್ರಾ ತೊಗೊಂಡು ಹೋಗ್ತಾ ಇರೋದು. ಯಾಕಂದರೆ ಇವೆಲ್ಲ ಗೋಪ್ರೋ ಎಲ್ಲ ಇದರಲ್ಲೇ ಶೂಟ್ ಮಾಡ್ತೀನಿ.
ಓಕೆ, ಅಂದರೆ ಇದರಲ್ಲೇ ಶೂಟ್ ಮಾಡ್ತೀರಾ ಈಗ? ಓಕೆ.
ಕಾರಣ ಏನಂದರೆ ಗೋಪ್ರೋಲಿ ಅಥವಾ ಐಫೋನಲ್ಲಿ ಅಥವಾ ಬೇರೆ ಎಕ್ವಿಪ್ಮೆಂಟಲ್ಲಿ ಬ್ಯಾಟ್ರಿ ಬ್ಯಾಕಪ್ 5 ನಿಮಿಷಕ್ಕಿಂತ ಜಾಸ್ತಿ ಬರಲ್ಲ, ಎಕ್ಸ್ಟ್ರೀಮ್ ಟೆಂಪ್ರೇಚರ್.
ಹ್ಞೂ.
ಯಾಕಂದರೆ ನಾನು ಹೋಗ್ತಾರಂತಹ -30ಯಿಂದ ಸ್ಟಾರ್ಟ್ ಆಗುತ್ತೆ.
ಓಹೋ, ಮೈನಸ್ ಅಲ್ಲ? ಓಕೆ, ಅಪ್ಪ. ಹಾಂ ಹಾಂ,
-30 ನೀವು ಇಮ್ಯಾಜಿನ್ ಮಾಡೋಕ್ಕಾಗಲ್ಲ. ಈಗ +30ಲಿದ್ದೀವಿ, -30 ಅಂದರೆ 60 ಡಿಗ್ರಿಗಳ ವ್ಯತ್ಯಾಸ.
ಹೌದು.
ಸೊ ಅದಕ್ಕೆ 4 ಬ್ಯಾಟ್ರಿ ಈ ಒಂದು ಇದಕ್ಕೆ ಇಟ್ಕೊಂಡಿದ್ದೀನಿ.
ಹಾಂ ಹಾಂ,
ನನ್ನ ಪ್ರಕಾರ ಇದು ಸರಿ ಸುಮಾರು ಒಂದು ದಿವಸಕ್ಕೆ ಅಥವಾ ಒಂದು ಅರ್ಧ ದಿವಸ ಶೂಟಿಂಗಿಗೆ ಸಾಕಾಗುತ್ತೆ.
ಓಕೆ ಓಕೆ, ಸಾಕಾಗುತ್ತೆ,
ತುಂಬ ಬ್ಯಾಟ್ರೀಸು ತೊಗೊಂಡೋಗಿ ಕಷ್ಟ ಇದೆ ಏರ್ಪೋರ್ಟ್ಸಲ್ಲಿ.
ಹಿಡ್ಕೊತಾರಲ್ಲ.
ಯಾಕಂದರೆ ಈಗ ಇತ್ತೀಚೆಗೆ ಏರ್ಪೋರ್ಟಲ್ಲಿ ಬ್ಯಾಟ್ರಿ ಮೇಲೆ ತುಂಬ ಕಡಿವಾಣ ಇದೆ.
Correct correct.
ಅದು ಬಿಟ್ಟು ಐಫೋನಲ್ಲಿ ಶೂಟ್ ಮಾಡ್ತೀನಿ. ಇದು ಲೇಟೆಸ್ಟ್ ಗಿಂತ ಚೂರು ಹಿಂದೆ, ಆ್ಯಕ್ಚುಲಿ ಒಂದು ತಿಂಗಳಿಂದ ತೊಗೊಂಡೆ, ಅದು ಸಡನ್ ಇತ್ತು ಅಂದ್ಬಿಟ್ಟು
ಓಕೆ ಓಕೆ, ಹಾಂ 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 ಹಾಂ,
ನೋಡಿದ್ರೆ 15 ಇಮಿಡಿಯೇಟ್ಲಿ ರಿಲೀಸ್ ಮಾಡಿಬಿಟ್ರು. ಇದು 14 Pro Max
<laughs> ಸಾಕು ಬಿಡಿ, ಇದರಲ್ಲಿ ಸೂಪರಾಗಿ ಬರುತ್ತೆ.
ತುಂಬ ಚೆನ್ನಾಗಿ ಬರುತ್ತೆ.
ಎಲ್ಲಿ ಎಲ್ಲಿ ಎಪಿಸೋಡೆಲ್ಲ ಇದರಲ್ಲಿ ಶೂಟ್ ಮಾಡಿದ್ದೀರಾ ಈಗ ಆಲ್ರೆಡಿ?
ಇದರಲ್ಲಿ ಇಥಿಯೋಪಿಯಾ ಟ್ರೈಬ್ಸ್ ಎಲ್ಲ ಇದರಲ್ಲೇ ಮಾಡಿರೋದು.
ಇದರಲ್ಲೇ ಮಾಡಿದ್ದಾ?
ಹಾಂ, ಇಥಿಯೋಪಿಯಾ ಟ್ರೈಬ್ಸ್ ಮಿಕ್ಸ್ ಗೋಪ್ರೋ ಮತ್ತು ಇದು.
ಓಕೆ ಓಕೆ ಓಕೆ, ಹಾಂ ಹಾಂ ಹಾಂ. ಸೊ ಇದಕ್ಕೆ ಟ್ರೈಪಾಡು?
ಇದಕ್ಕೆ ಟ್ರೈಪಾಡು ಇನ್ನೊಂದಿದೆ ಸ್ಟ್ಯಾಂಡ್ ಥರ.
ಹಾಂ ಹಾಂ, ಓಕೆ ಓಕೆ ಓಕೆ.
ಇದು ಈ ಕ್ಯಾಮ್ರಾಗೆ.
ಓ, ಇದಕ್ಕಾ?
ಇದು ಇದು ಗೆರಿಲ್ಲಾ ಪಾಡ್ ಅಂತ ಕರೀತಾರೆ.
ಓಕೆ.
ಹಿಂಗೆ ಸಿಕ್ಸ್ಬಿಟ್ರೆ ಇದನ್ನು ಯಾವ್ದಾದ್ರು ಗೋಡೆಗೋ ಎಲ್ಲಿ ಬೇಕೋ ಹಂಗೆ ಹಾಕಿ ತಿರುಗಿಸ್ಬಿಡ್ಬೋದು, ಹಿಂಗೆ ತಿರುಗಿಸ್ಬಿಡ್ಬೋದು.
ಹ್ಞೂ. ಹೋ ಹೋ ಹೋ, ಹಾಂ, ಓಕೆ.
ಸೊ ನಾನು ಬಿಟ್ಟು ಬಂದು ಮಾತಾಡ್ಬೋದು. ಸೊ ಇದಕ್ಕೆ ನಾನು ಮೈಕ್ ಯೂಸ್ ಮಾಡ್ತೀನಿ ಆಡಿಯೋಗೆ.
ಹಾಂ ಹಾಂ ಹಾಂ. ಯಾವ ಮೈಕ್ ಯೂಸ್ ಮಾಡ್ತೀರಾ?
ಇದು ಗೋಡಾಕ್ ಸದ್ಯಕ್ಕೆ ಮಾಡ್ತಾಯಿದ್ದೀನಿ.
ಹಾಂ
ರೋಡು ನೋಡಿ, ಅದೇ ಹೇಳ್ತಾ ಇರೋದು, ನಮ್ಮ ಜರ್ನೀಸಲ್ಲಿ ಎಷ್ಟೋ ಸಲ ಕ್ಯಾಮ್ರಾಗಳು ಕಳೆದೋಗೋದು, ಕ್ಯಾಮ್ರಾಗಳು ಹಾಳಾಗೋಗೋದು, ಮೈಕ್ಗಳು ಹಾರೋಗೋದು ಆಗ್ತಾನೆ ಇರುತ್ತೆ, ರೆಗ್ಯುಲರ್ ಲಾಸ್ ಆಗ್ತಾನೆ ಇರುತ್ತೆ.
ಹಾಂ, ಹೌದು. ಹಾಂ, ಓಕೆ.
ಇದು ಈ ಒಂದು ರೋಡ್ ಮೈಕ್ ತೊಗೊಂಡಿದ್ದೆ 25,000 ರೂಪಾಯಿ ಕೊಟ್ಟು.
ಹ್ಞೂ ಹ್ಞೂ ಹ್ಞೂ.
ವರ್ಲ್ಡ್ಸ್ ಹಾಟೆಸ್ಟ್ ಪ್ಲೇಸಲ್ಲಿ ಡೆಸರ್ಟಲ್ಲಿ ಹೋಗ್ಬೇಕಾರೆ ಏನೋ ಶೂಟ್ ಮಾಡೋಕ್ಕೆ ನಿಂಗೆ ಆಚೆ ಇಟ್ಟೆ, ಗಾಳಿಗೆ ಹಾರೇ ಹೋಯ್ತು ಮೈಕು. ಒಂದು ಕ್ಷಣದಲ್ಲಿ 25,000 ಹೋಯ್ತು.
ಮೈ ಮೈ
ವಾಪಸ್ ಬಂದು, ಯಾಕಂದರೆ ಬಡ್ಜೆಟ್ ಆಗೋಗಿತ್ತು, ನನ್ನ ಬಡ್ಜೆಟ್ ಇದ್ದಿದ್ದು ಅಷ್ಟೇ.
ಹಾಂ ಹಾಂ
ಹಾಗೆ ಹೆಂಗೋ ಮ್ಯಾನೇಜ್ ಮಾಡಿ ಮತ್ತೆ ಆ ಮೈಕ್ ಸಿಗಲಿಲ್ಲ.
ಹಾಂ, ಸಿಗಲೇ ಇಲ್ವಾ ಅದು? ಹಾಂ ಹಾಂ ಹಾಂ,
ಮತ್ತು ಇದು ಗೋಡಾಕ್ಸ್ ಅಂದ್ಬಿಟ್ಟು ಈಜಿಪ್ಟಲ್ಲಿ ತೊಗೊಂಡೆ.
ಓಕೆ ಓಕೆ, ಇದು ಹ್ಞೂ, ಓಕೆ.
ಇದು $100 ಆಯಿತು ಈಜಿಪ್ಟಲ್ಲಿ, ಅಂದರೆ 8,400 ರೂಪಾಯಿ.
ಬಹುಶಃ ಇಲ್ಲೂ ಅಷ್ಟೇ ಇದೆ ಅನಿಸುತ್ತೆ ಇದಕ್ಕೆ.
ಹಾಂ, ಸೊ ಇದನ್ನು ತೊಗೊಂಡು ಮ್ಯಾನೇಜ್ ಮಾಡಿದೆ, ಯಾಕಂದರೆ ಅಲ್ಲಿ ರೋಡ್ ಸಿಗ್ತಾ ಇರಲಿಲ್ಲ ಈಜಿಪ್ಟಲ್ಲಿ.
ಓಕೆ ಓಕೆ,
ಅದು ಬಿಟ್ಟು ಈ ಥರ ಲೈಟ್ ಯೂಸ್ ಮಾಡ್ತೀನಿ ಸ್ವಲ್ಪ ಒಳಗೆಲ್ಲಾರು ಹೋದರೆ. ಉಲಾನ್ಸ್ ಇದು ಸೊ ಇದು ಒಳ್ಳೆ 2000 AHದು.
ಹಾಂ ಹಾಂ, ಓಹೋ.
ಒಳ್ಳೆ ಫೇಸ್ ಲೈಟ್ ನೋಡಿ. ಇವಾಗ ಈಗ ನೀವು ಹಿಂಗಿದೆಯಲ್ಲ ನೋಡಿ,
ಎಸ್.
ಒಂದು ಕಳೆ ಕೊಡುತ್ತೆ.
ಹೌದು
ಈಗ ವಿತೌಟ್ ಲೈಟು ನೋಡಿ,
ಹೌದು ಹೌದು.
ಒಂದು ಲೆವೆಲ್ಗೆ ಕವರ್ ಆಗುತ್ತೆ.
ಹಾಂ ಹಾಂ.
ಅದು ಬಿಟ್ಟು ಕ್ಯಾಮ್ರಾಗೆ ಮುಂದಕ್ಕೆ ಹಾಕಿದ್ರೆ ನಾವು ಹೋಗುವಂತಹ ಈಗ ಗುಹೆಗಳು ಅಥವಾ ಒಳಗೆ ಯಾವ್ದಾದ್ರು ಅಂಡರ್ಗ್ರೌಂಡ್ ತೋರಿಸ್ತಾ ಇದ್ದರೆ ಅಂಥ ಜಾಗದಲ್ಲಿ ಬಹಳ ಹೆಲ್ಪ್ ಆಗುತ್ತೆ.
ಹ್ಞೂ ಹ್ಞೂ. ಕರೆಕ್ಟ್, ಒಳ್ಳೆಯದಾಗುತ್ತೆ. ಹಾಂ ಹಾಂ.
ಇದೊಂದು ಇಟ್ಕೋತಾರೆ. ಆ್ಯಕ್ಚುಲಿ ಇದು ಡಾಕ್ಟರ್ ಬ್ರೋ ಸಜೆಸ್ಟ್ ಮಾಡಿದ್ದು.
ಹೌದಾ?
ಹಾಂ, ಡಾಕ್ಟರ್ ಅವರು ಕಳಿಸ್ಕೊಟ್ರು, ಬ್ರೋ ಯಾವ್ದು ತೊಗೊಳ್ಳಿ ಲೈಟು ಅಂತ ಕೇಳಿದೆ.
ಓಕೆ ಓಕೆ. ಹಾಂ ಹಾಂ.
ಇದು ತೊಗೊಳ್ಳಿ ಬ್ರೋ, ಸಗದಾಗಿರುತ್ತೆ ಅಂದರು.
ಓಕೆ ಓಕೆ. ಉಲಾನ್ಜಿ.
ಉಲಾನ್ಸಿ. ಹಾಂ, ಅದು ಬಿಟ್ಟು ಇದೇನು ಜಾಸ್ತಿ ಇಲ್ಲ, ಇದೇನೊಂದು 1000 ರೂಪಾಯಿ ಒಳಗಿರ್ಬೋದು.
ಓಕೆ ಓಕೆ. ಎಷ್ಟಿರುತ್ತೆ ಇದ್ರ ಕಾಸ್ಟು? ಹಾಂ ಹಾಂ. Okay okay.
ಅದು ಬಿಟ್ಟು ಇದು ಯೂಸ್ ಮಾಡ್ತೀನಿ, Insta 360 X3.
Wow, 360.
Insta 360 ತೋರಿಸಿ ವೀಕ್ಷಕರಿಗೆ.
Okay. ಇದು ಯಾವಾಗ ತಗೊಂಡಿದ್ದು?
ಇದು ಆಯಿತು ಒಂದು 6-7 ತಿಂಗಳು.
ಓಕೆ ಓಕೆ.
ಆ್ಯಕ್ಚುಲಿ ನಾನು ತೊಗೊಳ್ಲಿಲ್ಲ ಇದು.
ಹಾಂ ಹಾಂ.
ನೋಡಿ, ಅದೇ ಹೇಳಿದ್ನಲ್ಲ, ಸ್ನೇಹಿತರೆಲ್ಲ ಎಷ್ಟು ಸಪೋರ್ಟ್ ಮಾಡಿದ್ರು ಅನ್ನೋದಕ್ಕೆ.
ಓಕೆ.
ಇನ್ಸ್ಟಾ 360ನ ಒಬ್ಬರು ಸ್ನೇಹಿತರು ಚಾನಲ್ಗೆ ಸಪೋರ್ಟ್ ಮಾಡೋದಕ್ಕೋಸ್ಕರ ಕೊಡಿಸ್ಕೊಟ್ಟಿದ್ದು.
ಹಾಂ.
75,000 ರೂಪಾಯಿ ಆಯಿತು. ಯಾಕಂದರೆ ಇಡೀ ಕಿಟ್ಟು ಇದು Insta 360 kit, creator kit ಜೊತೆ ಕೊಟ್ಟರು.
ಎಸ್ ಎಸ್. ಹಾಂ ಹಾಂ. ಏನೆಲ್ಲ ಇದೆ ಇದರಲ್ಲಿ? ಹಾಂ.
ಒಂದು ಇದು ಬರುತ್ತೆ ಕ್ಯಾಮ್ರಾ ಮೇಯ್ನು.
ಓಕೆ ಓಕೆ.
ಇದರ ಮಜಾ ಎಲ್ರಿಗೂ ಗೊತ್ತಲ್ಲ, ಸಂಪೂರ್ಣವಾಗಿ ಹಿಂಗೆ ಶೂಟ್ ಮಾಡಿದ್ರೆ ಎಲ್ಲ ಕಾಣುತ್ತೆ 360 ಇಮೇಜ್.
ಹಾಂ ಹಾಂ. ಹೌದು ಹೌದು. ಇದು ಹಿಂದ್ಗಡೆನೂ ಕ್ಯಾಮ್ರಾ ಇರೋಕ್ಕೋಸ್ಕರ ಹಂಗೆ ಕಾಣೋದಾ ಹೆಂಗೆ ಇದು?
ಹೌದೌದು ಹೌದೌದು, ಎರಡು ಕಡೆನೂ ಕ್ಯಾಮ್ರಾ ಇದೆ ನೋಡಿ, ಈ ಕಡೆನೂ ಕ್ಯಾಮ್ರಾ ಇದೆ, ಈ ಕಡೆನೂ ಕ್ಯಾಮ್ರಾ ಇದೆ.
ಹಾಂ. ಓಕೆ ಓಕೆ ಓಕೆ.
4Kಲಿ ಶೂಟ್ ಮಾಡುತ್ತೆ. ಇದನ್ನು ನೀವು ಹೆಂಗೆ ಕರೆಕ್ಟಾಗಿ ಯೂಸ್ ಮಾಡಬೇಕು ಅಂದರೆ, ಯೂಸ್ ಮಾಡಿದ ತಕ್ಷಣ ಈ ಥರ ಲೆನ್ಸ್ ಕ್ಲಾತ್ ಹಾಕಿಡಬೇಕು. ಯಾಕೆಂದರೆ ಒಂದು ಕಡೆ ಲೆನ್ಸನ್ನು ಸ್ಕ್ರ್ಯಾಚ್ ಬಂದ್ರೂ ಇಡೀ ಇಮೇಜ್ ಹಾಳಾಗುತ್ತೆ.
ಹೌದಾ?
ಆಮೇಲೆ ಇದರ ಎಡಿಟಿಂಗ್ ಬಹಳ ಕಾಂಪ್ಲಿಕೇಟೆಡು.
ಹಾಂ ಹಾಂ
ಸೊ ಸುಮ್ಮನೆ ಆಸೆಗೋಸ್ಕರ ತೊಗೋಬೇಡಿ, ಓನ್ಲಿ ಬಳಕೆಯ.
ಹಾಂ ಹಾಂ
ಅಂದರೆ ಅದರ ಈಗ ತುಂಬ ದೊಡ್ಡ ಜಾಗಗಳು, ಈಗ ಯಾಕಿನ್ನ ಇದನ್ನು ಯೂಸ್ ಮಾಡ್ತೀನಿ ಅಂದರೆ ಇದನ್ನು ಹೆಂಗೆ ಯೂಸ್ ಮಾಡ್ತೀನಿ ಅಂತ ತೋರಿಸ್ತೀನಿ.
ಹಾಂ. ಹ್ಞೂ ಹ್ಞೂ ಹ್ಞೂ.
ಸೊ ಇದರ ಮೇನ್ ಬಳಕೆ ನನಗೇನಾದ್ರು ನಿಮಗೆ ತುಂಬ, ಯಾಕಂದರೆ ಕೆಲವು ದೇಶಗಳಲ್ಲಿ ಡ್ರೋನ್ ಅಲೌ ಮಾಡಲ್ಲ, ಮೋಸ್ಟ್ ಆಫ್ the ನೇಷನ್ಸಲ್ಲಿ ಡ್ರೋನ್ ಅಲೌ ಮಾಡಲ್ಲ.
ಎಸ್ ಎಸ್, ಹೌದು. ಹ್ಞೂ ಹ್ಞೂ
ಆಮೇಲೆ ಇವಾಗ ನೋಡಿ -30 ಇದಕ್ಕೆಲ್ಲ ಹೋದರೆ ಡ್ರೋನ್ನ ಮೇಲೆ ಉಡಾಯಿಸಿದ್ರೆ ಬ್ಯಾಟ್ರಿ ಮೇಲೆ ಆಫ್ ಆಗಿ ಎಲ್ಲಿ ಬೀಳುತ್ತೋ ಗೊತ್ತಾಗಲ್ಲ.
ಹ್ಞೂ. ಹೌದು.
ಸೊ ಅಂಥ ಸಿಚುವೇಷನಲ್ಲಿ ಲಾಂಗ್ ಶಾಟ್ಸು ಸ್ವಲ್ಪ ದೊಡ್ಡ ವೈಡ್ ಆ್ಯಂಗಲ್ ಶಾಟ್ಸ್ ತೋರಿಸ್ಬೇಕು ಅಂದಾಗ ನಾನೇನು ಮಾಡಿದ್ದೀನಿ, ಈ ಕ್ಯಾಮ್ರಾ ಇಟ್ಕೊಳ್ಳಿ.
ಹಾಂ. ಓಕೆ.
ಸೊ ಈಗ ಇದಕ್ಕೊಂದು ಸ್ಟಿಕ್ ತೊಗೊಂಡಿದ್ದೀನಿ.
ಹ್ಞೂ.
ಈ ಸ್ಪೆಷಲ್ ಸ್ಟಿಕ್ದು ಏನು ವಿಷಯ ಅಂದರೆ, ಇದು ಇನ್ಸ್ಟಾ 360ನೇ ಬಿಟ್ಟಿರೋದು.
ಓಕೆ.
ಸೊ ಈ ಸ್ಟಿಕ್ಕು 3 ಫೀಟ್ ಸ್ಟಿಕ್ಕು.
ಓ ಹೋ ಹೋ ಹೋ.
ಸೊ ಇಲ್ಲಿಂದ ನೀವು
ಹ್ಞೂ. ಅಬಾ ಬಾಬಾ, ಮೈ ಗಾಡ್,
ನೋಡಿ ನೋಡಿ
<laughs> ಎಷ್ಟುದ್ದ ಇದೆ ಇದು!
ನೋಡಿ
ಅಲ್ಲಿಂದ ಹೋಗಿ ಒಂದ್ಸಲ ತೋರಿಸಿ.
ತೋರಿಸಿ.
ಮುಂದೆ ಕ್ಯಾಮರಾ ಡೆಡ್ ಎಂಡ್ ಹೋಗಿ ಆ ಕಡೆಯಿಂದ ಈ ಕಡೆ ಬಂದರೆ ಗೊತ್ತಾಗುತ್ತೆ. ಓ ಮೈ ಗಾಡ್, ಇಷ್ಟುದ್ದನಾ?
<laughs> ಸೊ ಇದು ಈ ಕ್ಯಾಮ್ರಾ ಕೇಪಬಿಲಿಟಿ.
ಹಾಂ. ಓಕೆ.
ಇದರಿಂದ ನಾವು 360 ಡಿಗ್ರಿ ಶಾಟ್ ತೆಗೆದಾಗ ನೋಡಿ ಹಿಂಗೆ ಬಂದರೆ ಡ್ರೋನ್ ಫೀಲಿಂಗೇ ಬರುತ್ತೆ.
ಹಾಂ ಹಾಂ. ಓಕೆ ಓಕೆ. ಹಾಂ, ಹಿಂಗೆ ಹಿಂಗೆ ಬಂದು ಹಿಂಗೆ
ಅದಾದಮೇಲೆ ಏನಂದರೆ ಮಜಾ ಏನಂದರೆ ಈ ಸ್ಟಿಕ್ಕು ಕಾಣಲ್ಲ ಶಾರ್ಟಲ್ಲಿ.
ಕಾಣಲ್ಲ. ಎಸ್ ಎಸ್.
Yes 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 okay okay super.
ಈ ಸ್ಟಿಕ್ಕು ಒಂದು ಸ್ವಲ್ಪನೂ ನಿಮಗೆ ಕಾಣಲ್ಲ. ಶಾರ್ಟಲ್ಲಿ 360 degree feel ಬಂದ್ರು, ಇವಾಗ ನಾವಿಬ್ಬರು ಹಿಂಗೆ ಕೂತಿದ್ದೀವಿ ಅಂದ್ಕೊಳ್ಳಿ, ಈ ಶಾರ್ಟ್ ತೆಗೆದ್ವಿ ಹಿಂಗೆ ಹಿಂಗೆ ತೆಗೆದ್ರೆ ಕ್ಯಾಮ್ರಾ ಮೂವ್ ಆಗ್ತಾ ಇದೆ, ಆದರೆ ಸ್ಟಿಕ್ ಕಾಣಲ್ಲ.
ಹೌದು ಹೌದು. ಹಾಂ ಹಾಂ ಕಾಣ
ಅವಾಗ ಹೆಂಗಾಗತ್ತೆ, ಒಂಥರ ಡಾಲಿ ಹಾಕ್ದಂಗೆ ಅಥವಾ ಜಿಮ್ಮಿ ಜಿಬ್ ಹಾಕ್ದಂಗೆ ಕಾಣುತ್ತೆ.
ಕರೆಕ್ಟ್ ಕರೆಕ್ಟ್. ಹಾಂ
ಈಗ ನಾನು ನಡ್ಕೊಂಡು ಹೋಗ್ಬೇಕಾರೆ ನನ್ನ ತಲೆ ಮೇಲೆ ಹಿಂಗೆ ಇಟ್ಕೊಂಡು ಹೋಗ್ತಾ ಇದ್ರೆ ಮೇಲೆ ಡ್ರೋನ್ ಹೋಗ್ತಾ ಇದೆ ಅನಿಸ್ತಾ ಇರುತ್ತೆ, ಯಾಕಂದರೆ ಸ್ಟಿಕ್ ಕಾಣಲ್ವಲ್ಲ.
ಹಾಂ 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 ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಸ್ಟಿಕ್ ಕಾಣ.
ಸೊ ಆ ಥರ ವೈಡ್ ಆ್ಯಂಗಲ್ ವ್ಯೂಸ್ ಕೊಡೋದಕ್ಕೋಸ್ಕರ ಮಾತ್ರ ಇದು ತೊಗೊಂಡಿದ್ದು.
ಹಾಂ, ಅದು
ಇದ್ರ ಜೊತೆಗೆ ಇನ್ನೂ ಸಾಕಷ್ಟು ಬರುತ್ತೆ ಎಕ್ವಿಪ್ಮೆಂಟ್ಸು.
ಓಕೆ.
ನೋಡಿ, ಇದು ಬರುತ್ತೆ.
ಅದೇನದು?
ಇದೇನಂದರೆ ನೋಡಿ ತೋರಿಸ್ತೀನಿ, ಇದು ಭಾಳ ಇಂಟ್ರೆಸ್ಟಿಂಗ್ ಎಕ್ವಿಪ್ಮೆಂಟು.
ಹಾಂ ಹ್ಞೂ ಹ್ಞೂ
ಇದು 360 degree bullet time shots ತೆಗೆಯೋದಕ್ಕೆ. ಇದ್ರೊಳಗೆ ಇದನ್ನು ಸ್ಕ್ರೂ ಇನ್ ಮಾಡಬೇಕು, ಆಯಿತಾ?
ಹಾಂ ಓಕೆ.
ಇದನ್ನು ಸ್ಕ್ರೂ ಇನ್ ಮಾಡಿದ್ರೆ ಇದು ತೋರಿಸ್ತೀನಿ ನೋಡಿ, ಇಲ್ಲಿ ಜಾಗ ಇಲ್ದಿರೋದ್ರಿಂದ ಮಾಡೋದು ಬೇಡ.
ಹಾಂ ಹಾಂ ಹಾಂ
ಇದು ಹಿಂಗೆ ಬರುತ್ತೆ,
ಓಕೆ.
ಆಯಿತಾ?
ಹಾಂ
ಇದು ಹಿಂಗೆ ಬಂದಾಗ ಮಾಡಿ ತೋರಿಸೇ ಬಿಡೋಣ ಸ್ವಲ್ಪ.
ಹೌದು.
ಸ್ಕ್ರೂ ಇನ್ ಆದಮೇಲೆ ನೀವು ಬಿಟ್ಕೋಬೋದು. ಹೆಂಗೆ ಅಂದರೆ ತಿರುಗಿಸೋದು ಬುಲೆಟ್ ಟೈಮ್ ಶಾರ್ಟ್ಸ್ಗೆ.
ಹಾಂ,
ಅಂದರೆ ಹೆಂಗೆ ಅಂದರೆ ಇವಾಗ ನಿಮಗೆ ಮ್ಯಾಟ್ರಿಕ್ಸಲ್ಲೆಲ್ಲ ಬರುತ್ತಲ್ಲ,
ಗೊತ್ತಾಯ್ತು. ಹಾಂ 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 ಓಕೆ.
ಚಣ್ ಆ ಥರ ಶಾರ್ಟ್ಸು. ಈಗ ಒಂದೊಳ್ಳೆ ಲೊಕೇಶನಲ್ಲಿದ್ದಾಗ 360 ಡಿಗ್ರಿ ಎಸ್ಟಾಬ್ಲಿಷ್ ಮಾಡೋದಕ್ಕೆ ಈ ಥರ ತೋರಿಸ್ಬೋದು ಹಿಂಗೆ.
ಎಸ್. ಹ್ಞೂ ಹ್ಞೂ
ಬಟ್ ಇದು ಈ ಜಾಗದಲ್ಲಿ ಮಾಡಿದ್ರೆ ಹೊಡೆಯುತ್ತೆ ಹಿಂಗೆ.
ಹೌದು.
ಈಗ ಇದ್ರ ಉದ್ದ ಆಗುತ್ತೆ, ಇದು ಎಷ್ಟು ಬೇಕೋ ಅಷ್ಟು ಉದ್ದ ಮಾಡ್ಕೋಬೋದು.
ಓಕೆ ಓಕೆ. ಎಷ್ಟು ಬೇಕಾದ್ರೂ ಮಾಡ್ಕೋಬೋದು.
ನೋಡಿ ಇಲ್ಲಿ ಇದನ್ನು ಸುತ್ತಿದ್ರೆ ಬುಲೆಟ್ ಟೈಮ್ ಥರ ಬರುತ್ತೆ ನಿಮ್ಮ ತಲೆ ಮುಂದೆ.
ಹಾಂ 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 ಹಾಂ
ಇದು ದಾರ ಕಾಣಲ್ಲ ಆದರೆ
ಹಾಂ ಹಾಂ ದಾರ ಕಾಣಲ್ಲ. ಎಸ್ ಎಸ್ ಎಸ್. ಹಾಂ
ನೋಡಿ, ಆಮೇಲೆ ಇದು ವಾಪಸ್ ಹಂಗೆ ಹೋಗ್ಬಿಡುತ್ತೆ.
ಹೋಗುತ್ತೆ. ಹಾಂ ಹಾಂ
ಸೊ ಇದರಲ್ಲಿ ಸ್ವಲ್ಪ ಯುನೀಕ್ ಶಾರ್ಟ್ಸ್ ತೆಗಿಯೋದಕ್ಕೆ ಮಾತ್ರ ಇದನ್ನು ಯೂಸ್ ಮಾಡ್ತೀನಿ.
Okay okay. But ಯಾವಾಗಲೂ ಬ್ಯಾಗಲ್ಲಿ ಕ್ಯಾರಿ ಮಾಡ್ತೀರಾ ಇದನ್ನ?
ಹೆಚ್ಚಾಗಿ ಬಳಕೆ ಮಾಡೋದು ಕಷ್ಟ ಆಗುತ್ತೆ. ಹಾಂ, ಇದು ಕ್ಯಾರಿ ಆಗುತ್ತೆ.
Okay okay. ಹ್ಞೂ ಹ್ಞೂ
ಸೊ ಇದನ್ನು ಹೆಂಗೆ ಪ್ರೊಟೆಕ್ಟ್ ಮಾಡ್ಕೋಬೇಕು ಅಂದರೆ ಸ್ವಲ್ಪ ಕನ್ಫ್ಯೂಷನ್ ಇದೆ ಇದರಲ್ಲಿ.
ಹಾಂ
ಇದು ಒಂಚೂರು ಸ್ಕ್ರಾಚ್ ಬಂದರೂ ಹೋಯ್ತಿದ್ದು ಕ್ಯಾಮ್ರಾ.
ಹೋಯ್ತು. ಹಾಂ ಹಾಂ ಹಾಂ
ಸೊ ಅದಕ್ಕೇ ಲೆನ್ಸ್ ಕ್ಲಾತ್ನ ಮೇಲೆ ಹಾಕಿ ಅದ್ರ ಮೇಲೆ ಇದೊಂದು ಕ್ಯಾಪ್ ಬರುತ್ತೆ, ಆ ಕ್ಯಾಪನ್ನ ಹಾಕಬೇಕು.
ಓಕೆ ಓಕೆ. ಸೂಪರ್.
ಸೊ ಈ ಕ್ಯಾಮ್ರಾ ಈ ರೀತಿ ಪ್ರೊಟೆಕ್ಟ್ ಮಾಡ್ಬೋದು. ಅದು ಬಿಟ್ಟು ಫೋನ್ಗೆ ಇದನ್ನು ಬಳಕೆ ಮಾಡ್ತೀನಿ, ಈ ಥರ ಯಾವ್ದಾದ್ರು ಒಂದು ಸ್ಟಿಕ್ಕು.
ಹ್ಞೂ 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 ಓಕೆ.
ಓ, ಐಫೋನ್ ಈ ಥರ, ಹಾಂ ಇಲ್ಲೇ ಇಲ್ಲ, ಇದಕ್ಕೆ ಈ ಥರ ವ್ಲಾಗ್ ಮಾಡೋದು.
ಹಾಂ ಓಕೆ ಓಕೆ. ಹಾಂ ಹಾಂ ಹಾಂ
ಅದು ಬಿಟ್ಟು ಇನ್ನೇನು ಮೇಯ್ನು ಹಾರ್ಡ್ ಡಿಸ್ಕ್ಗಳು ಸಿಕ್ಕಾಪಟ್ಟೆ ಶೂಟ್ ಮಾಡ್ತೀವಿ, ಅದನ್ನೆಲ್ಲ ಮ್ಯಾನೇಜ್ ಮಾಡೋದಕ್ಕೆ ಹಾರ್ಡ್ ಡಿಸ್ಕ್ಗಳು ಬೇಕು ನೋಡಿ.
ಓಕೆ. ಹ್ಞೂ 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 ಹ್ಞೂ
ಈ ಥರ ಹಾರ್ಡ್ ಡಿಸ್ಕ್ ಕ್ಯಾರಿ ಮಾಡ್ತೀನಿ. ಇವೆಲ್ಲ 2 TB hard ಡಿಸ್ಕ್ಗಳು, ಇವೆಲ್ಲ ಚಿಕ್ಕದಾಗಿ ಹೋಗಿದೆ.
ಓಕೆ.
SSD ಕೂಡ ಚಾರ್ಜ್ ಮಾಡ್ಬೋದು.
ಹ್ಞೂ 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 ಹ್ಞೂ
ನಮ್ಮದು ಫುಲ್ ಬ್ಯಾಗ್ ಫುಲ್ ಬರೀ ವೈರು, ಮೈಕು, ಹಾರ್ಡ್ ಡಿಸ್ಕ್ಗಳೇ ಇರುತ್ತೆ ನೋಡಿ.
ಅದೇ ಇರುತ್ತೆ.
ಇದೊಂದು ಹಾರ್ಡ್ ಡಿಸ್ಕು, ಇದೊಂದು ಹಾರ್ಡ್ ಡಿಸ್ಕು, ಇಲ್ಲೊಂದು ಹಾರ್ಡ್ disk, ಇದೆಲ್ಲ ಹಾರ್ಡ್ ಡಿಸ್ಕ್ಗಳು.
Yes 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 yes. ಹ್ಞೂ ಹ್ಞೂ Okay okay
ಇದರಲ್ಲೆಲ್ಲ ಸ್ಟೋರೇಜ್ ಮಾಡ್ತೀವಿ. ಒಂದು ಟ್ಯಾಬ್ ಯೂಸ್ ಮಾಡ್ತೀನಿ, OnePlus tab.
ಓಕೆ Okay.
ಈ ಟ್ಯಾಬಲ್ಲೇ ನಾನು ಎಡಿಟ್ ಮಾಡೋದು.
ಇದರಲ್ಲೇ ಎಡಿಟ್ ಮಾಡೋದಾ?
ಹಾಂ, ಇದರಲ್ಲೇ ಎಡಿಟ್ ಮಾಡೋದು.
Okay okay. Wow. ಹ್ಞೂ
ನಾನು ಯೂಸ್ ಮಾಡೋದು ಪವರ್ ಡೈರೆಕ್ಟರ್ ಅಂದ್ಬಿಟ್ಟು ಆ್ಯಪು.
ಹ್ಞೂ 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 ಹ್ಞೂ
ನೀವುಗಳು ಅಷ್ಟೇ ಪವರ್ ಡೈರೆಕ್ಟರ್ ಯೂಸ್ ಮಾಡ್ಬೋದು.
Okay okay.
Power director ಬಹಳ ಚೆನ್ನಾಗಿರುವಂಥ ಒಂದು ಆ್ಯಪು.
ಹ್ಞೂ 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 ಎಸ್ ಎಸ್ ಎಸ್.
ಸೊ ಈ ಥರ ಟಚ್ ಸ್ಕ್ರೀನಲ್ಲಿ ಎಡಿಟ್ ಮಾಡಿ ಅಭ್ಯಾಸ.
ಹೌದು ಹೌದು.
ಮಾಡ್ತಾವನೆ.
ಇಲ್ಲೇ ವಾಯ್ಸ್ ಅವರು ಕೊಡ್ತೀರಾ? ಹ್ಞೂ
ಹಾಂ, ವಾಯ್ಸ್ ಓವರ್ ಕೊಡ್ತೀನಿ. ವಾಯ್ಸ್ ಓವರ್ಗೆ ಇದೇ ಥರ ನೀವು ಯೂಸ್ ಮಾಡ್ತೀರಲ್ಲ, ಇದೇ ಥರ ಒಂದು ಚಿಕ್ಕ ಮೈಕ್ ಬಳಕೆ ಮಾಡಿ audio record ಮಾಡ್ತೀನಿ.
ಹಾಂ ಹಾಂ ಹಾಂ. Okay okay okay, super super.
ಅದು ಬಿಟ್ಟು ಸ್ವಲ್ಪ ಕಾಂಪ್ಲೆಕ್ಸ್ ವಿಷಯಗಳಿಗೆ ಅಥವಾ ಬೇರೆ ವಿಷಯಗಳಿಗೆ ಮ್ಯಾಪ್, ಇದೊಂದು ಮ್ಯಾಕ್ ಲ್ಯಾಪ್ಟಾಪ್ ಇಟ್ಕೊಂಡಿದ್ದೀನಿ, ಇದನ್ನು ಬಳಕೆ ಮಾಡ್ತೀನಿ.
ರಿಸರ್ಚ್ಗಳಿಗೆ. ಹ್ಞೂ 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 ಹ್ಞೂ.
ಸೊ ಇದು ನನ್ನ ಎಕ್ವಿಪ್ಮೆಂಟು.
Okay okay, yes yes yes.
ಸ್ವಲ್ಪ ಅಡಿಷ್ನಲ್ ಲೆನ್ಸು ಎಲ್ಲ ಇರುತ್ತೆ.
ಹ್ಞೂ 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 ಹ್ಞೂ.
ಎಲ್ಲ ಟ್ರಿಪ್ಪಲ್ಲೂ ಎಲ್ಲ ತೊಗೊಂಡೋಗಲ್ಲ, ಆ ಟ್ರಿಪ್ಪಿಗೆ ಆ ಜಾಗಕ್ಕೆ ಸಂಬಂಧ ಪಡುವಂಥ ವಿಷಯಗಳನ್ನು ತೊಗೊಂಡೋಗ್ತೀನಿ.
ಹಾಂ, Okay okay, super. ನೋಡಿ, ನಾವು ಒಬ್ಬ ಬ್ಲಾಗರ್ ಅಂತ ಹೇಳಿದ ತಕ್ಷಣ ನಾವು ನೋಡೋದು ಅವ್ರದ್ದು ಒಂದು 5 ನಿಮಿಷ, 10 ನಿಮಿಷ ಅಥವಾ 15 ನಿಮಿಷ ವೀಡಿಯೋ. ಆ 15 ನಿಮಿಷದ ಹಿಂದೆ ಎಷ್ಟು ಸ್ಟ್ರಗಲ್ ಇರುತ್ತೆ ಅನ್ನೋದು ನಾವು ಒಂದೀಗ ಏನು ಪ್ರಸಾರ ಮಾಡಿದ್ದೀವಿ ಒಂದು 4-5 ಎಪಿಸೋಡು, ಅದರಲ್ಲಿ ಗೊತ್ತಾಗಿರುತ್ತೆ ಜನಗಳಿಗೆ ಅಂತ ಅನ್ಕೊತೀನಿ.
ಅದೇ ಇಷ್ಟು ಎಕ್ವಿಪ್ಮೆಂಟ್ನ ನೀವು ಬ್ಯಾಗ್ ಹಾಕ್ಕೊಂಡು ನಿಮ್ಮ personal medicine kit, first aid kit, emergency medicines, ಅದು ಬಿಟ್ಟು ಬಟ್ಟೆ, ಆಮೇಲೆ ಬೇಕಾಗಿರುವಂತಹ ವೆರಿ ವೆರಿ ಇಂಪಾರ್ಟೆಂಟ್ ಥಿಂಗ್ಸು, ಇದಿಷ್ಟನ್ನು 25 kg 30 kg bag ಬೆನ್ನಿಗೆ.
ಹಾಂ ಹಾಂ, S. ಹ್ಞೂ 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 ಹ್ಞೂ.
ಆ ಬ್ಯಾಗು ತೋರಿಸ್ತೀನಿ ನಿಮಗೆ ಯಾವ ಥರ ಇರುತ್ತೆ ಅಂತ. ಮೇಯ್ನು ಎರಡು ಬ್ಯಾಗ್ ಇರುತ್ತೆ ಟ್ರಾವೆಲಲ್ಲಿ ಯಾವಾಗಲೂ.
ಓಕೆ, ಹಾಂ ಹಾಂ,
ಒಂದು ಇದು ಮೇಯ್ನ್ ಬ್ಯಾಗು, ಇದು ಜರ್ಮನ್ ಬ್ಯಾಗು.
ಓಕೆ,
ಯಾಕಂದರೆ ತುಂಬ ಟಫ್ ಆಗಿರಬೇಕು, ಎಕ್ಸ್ಟ್ರೀಮ್ ಕಂಡೀಷನ್ಸಲ್ಲಿ ಓಡಾಡ್ತೀವಲ್ಲ.
ಎಸ್ ಎಸ್ ಎಸ್. ಇಷ್ಟು ದೊಡ್ಡ ಬ್ಯಾಗನ್ನು ಹಾಕೊಂಡು ಹೋಗ್ಬೇಕು ನೀವು.
ಹೌದೌದು. 25, ಇದು ನೋಡಿ, ಇದು 65 + 10 ಅಂದರೆ 75 ಲೀಟ್ರ್ ಬ್ಯಾಗ್ ಇದು. ಇದು ಫುಲ್ ತುಂಬಿಸಿದ್ರೆ ಇಷ್ಟು ದೊಡ್ಡದಿರುತ್ತೆ, 25 kg 30 kg ಬರುತ್ತೆ ಇದು.
ಓಪ್ಪಾ, ಓಕೆ. ಹ್ಞೂ ಹ್ಞೂ. ಅಷ್ಟು ವೆಯ್ಟನ್ನು ತಗೊಂಡು ಹೋಗ್ಬೇಕಲ್ಲ.
ಹೌದೌದು. ಇದು ಒಂದು ಬ್ಯಾಗು,
ಅದೇನದು ಆ ಕಡೆ ಇರೋದು?
ಇದು ಎರಡನೇ ಬ್ಯಾಗು, ಇದು ಮುಂದೆ ಇರುತ್ತೆ.
ಹಾಂ ಹಾಂ, ಮುಂದೆ. ಹ್ಞೂ ಹ್ಞೂ.
ಇದರಲ್ಲಿ ಎಕ್ವಿಪ್ಮೆಂಟ್ಸು ಮತ್ತು ಮೇಯ್ನ್ ಇರುತ್ತೆ.
ಓಕೆ, ಹಾಂ ಹಾಂ, ಅದನ್ನ ನೋಡಿದ್ದೆ ನಾನು, ಯಾವುದೋ ಫೋಟೋದಲ್ಲಿ ಹಾಕಿದ್ರಿ ಅಲ್ಲ.
ಸೊ ಇದು ಈ ಥರ ಇರುತ್ತೆ. ಹಾಂ, ಸೊ ಇದರಲ್ಲಿ ಒಳಗೆ ಬ್ಯಾಟ್ರಿ ಕಂಪಾರ್ಟ್ಮೆಂಟ್ಸು ಎಲ್ಲ ಬೇರೆ ಬೇರೆ ಥರ ಇರುತ್ತೆ ನೋಡಿ.
ಓಕೆ ಓಕೆ ಓಕೆ.
ಒಂದೊಂದು ಜಾಗದಲ್ಲಿ ಒಂದೊಂದು ಇಡೋದು, ಇಲ್ಲಿ ಪಾಸ್ಪೋರ್ಟ್ ಇಡೋದು
ಹ್ಞೂ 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 ಹ್ಞೂ. ಏನು ಮಿಸ್ ಆಗಬಾರ್ದಲ್ಲ ಅಲ್ವಾ?
ಎಲ್ಲ ಥೆಫ್ಟ್ ಆಗ್ತಾ ಇರುತ್ತೆ, ಹುಷಾರಾಗಿರಬೇಕು. ಪಿಕ್ ಪಾಕೆಟರ್ಸ್ ಎಲ್ಲ ತುಂಬ ಇರ್ತಾರೆ.
ಹ್ಞೂ ಹ್ಞೂ ಹ್ಞೂ.
ಆಮೇಲೆ ಅಲ್ಲೆಲ್ಲ ಪಾಸ್ಪೋರ್ಟ್ ಕಳೆದ್ರೆ ವಾಪಸ್ ಬರೋದು ತುಂಬ ಕಷ್ಟ ಆಗುತ್ತೆ.
ಕಷ್ಟ.
ಇದು ಇವು ಹೋಗ್ತಾ ಇರುವಂತಹ ಕೋಲ್ಡೆಸ್ಟ್ ಪ್ಲೇಸ್ಗೆ ತಂದಿರುವಂತಹ ಸ್ಲೀಪಿಂಗ್ ಬ್ಯಾಗು.
ಇದನ್ನ ತಗೊಂಡು ಹೋಗ್ಬೇಕೀಗ.
ಯಾಕೆಂದರೆ ಇದು -60 ವಿತ್ಸ್ಟ್ಯಾಂಡ್ ಮಾಡುತ್ತೆ.
ಓಕೆ ಓಕೆ ಓಕೆ, ಹಾಂ ಹಾಂ ಹಾಂ.
ಇದು ಫ್ರೆಂಡ್ ಒಬ್ಬರು ಸದ್ಯಕ್ಕೆ ಸ್ವಲ್ಪ ದಿವಸಕ್ಕೋಸ್ಕರ ಕೊಟ್ಟಿರೋದು, ಯಾಕೆಂದರೆ ಇದನ್ನು ಪರ್ಚೇಸ್ ಮಾಡೋಕ್ಕಾಗಲ್ಲ. ಕೇವಲ 1.5 ಲಕ್ಷ ಅಷ್ಟೇ ಇದು.
ಹೌದಾ? ಕೇವಲ 1.5 ಲಕ್ಷ.
ಹೌದು, ಇದು ಸ್ಲೀಪಿಂಗ್ ಬ್ಯಾಗು ಕೇವಲ 1.5 ಲಕ್ಷ.
ಓಕೆ Okay okay okay.
ಯಾಕಂದರೆ ಇದು -40 to 60ಗೋಸ್ಕರ ಮಾಡಿರೋದು
ಹಾಂ ಹಾಂ.
ನೋಡಿ.
ನೀವು ಆಗಲೇ ಕೊಟ್ಟಿದ್ರೆ ನಾವು ಒಂದು ರೌಂಡ್ ಹಾಕ್ಕೊಂಡು ಮಲ್ಕೊತಿದ್ವಪ್ಪ.
ಹೌದು, ಇದ್ರೊಳಗೆ ಮಲಗಿದ್ರೆ ಒಂದು ನಿಮಿಷದಲ್ಲಿ ಬರ್ತೀರಿ ಇಲ್ಲಿ, ಒಂದು ನಿಮಿಷ ಉಸಿರಾಡೋಕ್ಕೆ ಆಗಲ್ಲ.
ಹೌದಲ್ವಾ? Yes yes.
So full body ಇದ್ರೊಳಗೆ ಹೋಗುತ್ತೆ, ಆಮೇಲೆ ತಲೆ ಕವರ್ ಆಗಿಬಿಡುತ್ತೆ.
Okay okay.
ಸೊ ಇದೊಂದು ಯಾವುದಂದ್ರೆ ಗೂಸ್ ಗೊತ್ತಾ ನಿಮಗೆ?
ಹಾಂ,
ಗೂಸ್ ಅಂದರೆ ಈ ಡಕ್ ಥರ ಒಂದು ಪಕ್ಷಿ ಇರುತ್ತೆ, ಆ ಒಂದು ಪಕ್ಷಿಯ ಫೆದರಿಂದ ಮಾಡಿರೋದು.
ಗೊತ್ತಾಯ್ತು. ಹಾಂ,
ಇದ್ರೊಳಗೆ ಫುಲ್ ಅದೇ ಇರೋದು. ಸೊ ಅದರಿಂದನೇ ಬೆಚ್ಚಗಿರೋಕ್ಕೆ ಸಾಧ್ಯ ಇದು.
ಓಕೆ ಓಕೆ, ಸೂಪರ್. ಹ್ಞೂ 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 ಹ್ಞೂ. ಗ್ರೇಟ್ ಮಾಡಿ.
ಸೊ ನಾನು ಇದನ್ನು ಈ ಒಂದು ಟ್ರಿಪ್ಗೋಸ್ಕರ ತೊಗೊಳಕ್ಕೆ ಆಗ್ತಾ ಇರಲಿಲ್ಲ.
ಯಾರು ನಿಮ್ಮ ಇದ್ರ?
ಇನ್ನೊಬ್ಬರು ಮೌಂಟೇನಿಯರ್ ಫ್ರೆಂಡ್ ಇದ್ದಾರೆ, ಸತೀಶ್ ಅಂದ್ಬಿಟ್ಟು, ಅವ್ರು ಇವಾಗ ಎವರೆಸ್ಟ್ ಟ್ರೈ ಮಾಡ್ತಾಯಿದ್ದಾರೆ.
ಓಕೆ ಓಕೆ,
ಅವರು ಅಷ್ಟೇ ಬಹಳಷ್ಟು ಒಳ್ಳೊಳ್ಳೆ ಕೆಲಸ ಮಾಡ್ತಾರೆ. ನನ್ನೊಂದು ಒಳ್ಳೆ ಶಟಲ್ ಬ್ಯಾಡ್ಮಿಂಟನ್ ಗ್ರೂಪ್ ಇದೆ, ಮಹೇಶ್ ಸರ್ ಅಂದ್ಬಿಟ್ಟು ಲೀಡ್ ಮಾಡ್ತಾರೆ ಆ ಗ್ರೂಪನ್ನು.
ಹಾಂ ಹಾಂ, ಓಕೆ ಓಕೆ, ಹಾಂ ಹಾಂ.
ಅವರು ಮತ್ತು ಆ ಗ್ರೂಪಲ್ಲಿ ಸತೀಶ್ ಸರ್ ಅಂತ ಒಬ್ಬರಿದ್ದಾರೆ. ಅವರು ಈ ಥರ ಬಹಳಷ್ಟು ಅಡ್ವೆಂಚರ್ಸ್ ಮಾಡ್ತಾರೆ ಕೋಲ್ಡ್ ಸೀಸನಲ್ಲಿ.
Yes yes
ಅವರು ಈ ಸೀಸನ್ಗೆ ನನಗೆ ಕೊಟ್ಟರು ಇದನ್ನು.
okay, super super.
So coldest place on planet ತೋರ್ಸೋದಕ್ಕೆ ಹೆಲ್ಪ್ ಆಗುತ್ತೆ.
But ಇದನ್ನೆಲ್ಲ ಹೊತ್ಕೊಂಡು ಹೋಗೋದೇ ನಿಮ್ಗೆ ಭಾಳ ಕಷ್ಟವಾದ ಕೆಲಸ. ಅದ್ರ ಜೊತೆಗೆ ಅಲ್ಲಿ ವಿಡಿಯೋ ಮಾಡಬೇಕು.
ಅದೇ ಬೆನ್ನು ಎಲ್ಲ ಆಲ್ರೆಡಿ
ಅದಾದ ನಂತರ ದೌರ್ಭಾಗ್ಯ ಏನಪ್ಪ ಅಂತ ಹೇಳಿದ್ರೆ ಇವರೇ ಎಡಿಟು ಮಾಡಬೇಕು.
ಎಲ್ಲ ನಾವೇ ಮಾಡಬೇಕು, ಆಲ್ ಇನ್ ಒನ್.
ಎಡಿಟ್ ಮಾಡಿ ತುಂಬ ಬೇಸರ ಆದಾಗ ನಮ್ಮಂಥವ್ರಿಗೆ ಫೋನ್ ಮಾಡ್ತಾರೆ. ಅವಾಗ ಫೋನ್ ಮಾಡಿ ನಾವು ಅದನ್ನು ಕೇಳಿಸ್ಕೋಬೇಕು
ಅಬ್ಬಾ, ಕನ್ನಡದ ಆರ್ಮಿ ನಾವು.
ಅಲ್ವಾ?
ಹೌದು.
ಎಸ್, ತುಂಬ ಖುಷಿ ಆಗುತ್ತೆ. ಯಾಕಂದರೆ ನೋಡಿ, ನಾವೆಲ್ಲ ಎಡಿಟ್ ಮಾಡಬೇಕು ಅಂತ ಹೇಳಿದ್ರೆ ಲ್ಯಾಕ್ಸ್ ಟುಗೆದರ್ ದುಡ್ಡು ಹಾಕ್ಬಿಟ್ಟು ಒಂದು ಕಂಪ್ಯೂಟರ್ನ ಇಟ್ಕೊಂಡಿರ್ತೀವಿ, ಹುಡುಗರನ್ನ ಇಟ್ಕೊಂಡಿರ್ತೀವಿ, ಈ ಥರ ಇದೆ. ಬಟ್ Global Kannadiga ಅವರು ಸ್ವಂತ ಅವರೇ ಶೂಟ್ ಮಾಡಿ ಅವರೇ ಎಡಿಟ್ ಮಾಡೋದು. ನನಗನ್ಸುತ್ತೆ ನೀವೇ ಎಡಿಟ್ ಮಾಡೋಕ್ಕೋಸ್ಕರ ಅಷ್ಟು ಇನ್ಫಾರ್ಮೇಷನ್ನ ಕೊಡೋದಕ್ಕೆ ಸಾಧ್ಯ ಆಗ್ತಾ ಇದೆ ಅಂತ ಹೇಳಿ. ಯಾಕಂದರೆ ಕೆಲವೊಂದು ಸಲ ನೀವು ಮ್ಯಾಪ್ಗಳನ್ನು ತೋರಿಸ್ತೀರಾ ಅಥವಾ ಆ ಲೊಕೇಶನ್ ಎಲ್ಲಿದೆ ಏನು ಅದರ ಸವಿಸ್ತಾರವಾದ ಮಾಹಿತಿಯನ್ನು ಕೊಡ್ತೀರಾ. ಸೊ ಇದೆಲ್ಲ ಬೇರೆ ನಾವು ಯಾರನ್ನೋ ಇಟ್ಕೊಂಡು ಮಾಡಿದಾಗ ಇದೆಲ್ಲವನ್ನ ಅಲ್ಲಿ ಪೋಣಿಸೋದು ಭಾಳನೇ ಕಷ್ಟ ಆಗುತ್ತೆ.
ಅವರು ವಿಟ್ನೆಸ್ ಮಾಡಿರ್ಬೇಕು, ಯಾಕಂದ್ರೆ ಆ ಫೀಲ್ ತಗೊಳ್ಳದೆ ಯಾವ ಮಾಡೋಕ್ಕಾಗಲ್ಲ.
Yes yes yes,
ಆಮೇಲೆ ಕನ್ನಡಿಗರಿಗೆ ಏನೋ ಹೊಸದು ಕೊಡಬೇಕು ಅನ್ನೋ ಪ್ರಯತ್ನದಲ್ಲಿ ಈ ಕಷ್ಟಗಳೆಲ್ಲ ನೆನಪಾಗಲ್ಲ.
correct correct.
ಇವಾಗ ನನಗೆ ಅನ್ಸುತ್ತೆ ಇವೆಲ್ಲ ಒಟ್ಟಿಗೆ ಇಟ್ಟರೆ ಇಷ್ಟೊಂದಿದೆ ನನ್ನ ಹತ್ರ ಅಂತ.
ಇಷ್ಟೊಂದಿದೆಯಾ ಅನ್ಸುತ್ತೆ. ನಾವು ಇವ್ರ ಮನೆಗೆ ಬಂದು ಇದನ್ನೆಲ್ಲ ಎಲ್ಲ ಒಂದೊಂದು ಮೂಲೆಯಲ್ಲಿತ್ತು, ಅದನ್ನೆಲ್ಲ ಒಟ್ಟು ಹಾಕಿಬಿಟ್ಟು ನಿಮಗೆ ತೋರಿಸೋ ಪ್ರಯತ್ನವನ್ನು ಮಾಡಿದ್ದೀವಿ. ನಾನು ಹೇಳೋದಿಷ್ಟೇ, ಪ್ರತಿಯೊಬ್ಬರನ್ನು ಬೆಳೆಸಿ, ಪ್ರತಿಯೊಬ್ಬರಿಗೂ ಪ್ರೋತ್ಸಾಹವನ್ನು ಕೊಡಿ. ಅದರಿಂದ ಅವರು ಈಗೇನು ಕಂಟ್ರಿಗಳಿಗೆ ಹೋಗಿದ್ದಾರೆ ಅದರ ದುಪ್ಪಟ್ಟು ಹೋಗೋದಕ್ಕೆ ಸಹಕಾರಿ ಆಗುತ್ತೆ. 197 ದೇಶಗಳನ್ನು ಕೂಡ ಅವರು ತಿರುಗಲಿ ಅಂತ ನಾನು ಅನ್ಕೊಂತೀನಿ.
ಮಿಷನ್ 197 ಕನ್ನಡದಲ್ಲಿ
<laughs> ಎಸ್ ಎಸ್, ಎಲ್ಲ ಆದಮೇಲೆ ಅದ್ರ ಬಗ್ಗೆ ಒಂದು ಸಿನಿಮಾ ಬಂದ್ರೂ ನಾವು ನೋಡ್ತೀವಿ
ಅದನ್ನ ಮುಗ್ಸಕ್ಕೆ 10ರಿಂದ 15 ವರ್ಷ ಬೇಕು.
ಅಲ್ವಾ? ಎಸ್, ಅದನ್ನು ಮುಗಿಸೋ ಅಷ್ಟರಲ್ಲಿ ಅದು ನಿಮ್ಮ ಚಾನಲು ಕೂಡ ನೆಕ್ಸ್ಟ್ ಲೆವೆಲಲ್ಲಿ ಇರುತ್ತೆ ಅನ್ನೋದು ನನ್ನ ಒಂದು ಅನಿಸಿಕೆ.
ಕನ್ನಡಿಗರೆಲ್ಲ ಒಟ್ಟಿಗೆ ಸೇರೋದು, ಒಂದುಗೂಡಿ ಒಂದು ಪ್ಲಾಟ್ಫಾರ್ಮ್ನ ಕ್ರಿಯೇಟ್ ಮಾಡೋದು ಬಹಳ ಇದು
ಶೂರ್, ಒಮ್ಮೆ ನಾವು ಕೂಡ ಒಂದು ಲಾಂಗ್ ಡ್ರೈವ್ ಎಲ್ಲಾದರೂ ಹೋಗೋಣ.
ನಾವೊಂದು ಮಾಡೋಣ, ನಿಮ್ಮೂರ್ ಕಡೆ ಹೋಗೋಣ ಅಥವಾ ಯಾವ್ದಾದ್ರು ಒಂದು ಅಡ್ವೆಂಚರ್ ಮಾಡೋಣ.
ಎಸ್ ಶೂರ್, ಖಂಡಿತ ಖಂಡಿತ,
ಯಾಕಂದರೆ Global Kannadiga ಜೊತೆ ಬಂದಾಗ ಸಾಮಾನ್ಯ ವಿಷಯಗಳೆಲ್ಲ ಮಾಡೋಕ್ಕಾಗಲ್ಲ, ಅಸಾಮಾನ್ಯ ವಿಷಯ ಮಾಡಬೇಕು.
ಹೌದು ಹೌದು,
ಕರ್ನಾಟಕದಲ್ಲಿ ಒಂದು ಅಸಾಮಾನ್ಯ ಅಡ್ವೆಂಚರ್ ಮಾಡೋಣ.
<laughs> ಖಂಡಿತ ಮಾಡೋಣ. ಸೊ ಇವತ್ತು ನಮಗೆ ಸಾಕಷ್ಟು ಮಾಹಿತಿಗಳು ಸಿಕ್ತು, ಜೊತೆಗೆ ಒಂದಿಷ್ಟು ಇನ್ಫಾರ್ಮೇಷನ್ ಕೂಡ ಸಿಕ್ತು. ಆಮೇಲೆ ನಿಮ್ಮ ಕೆಲವೊಂದು ಇಕ್ವಿಪ್ಮೆಂಟ್ಗಳನ್ನು ಮೊದಲ ಬಾರಿಗೆ ನಾವೇ ತೋರಿಸಿದ್ವಿ ಅನ್ನೋ ಹೆಮ್ಮೆ ಕೂಡ ನಮಗಿದೆ.
ಹೌದು
ನೀವು ಕೂಡ ನಿಮ್ಮ ಒಂದು ವಾಹಿನಿಯಲ್ಲೂ ತೋರಿಸಿಲ್ಲ, ಸಾರಿ, ನಾವು heggaddeಲ್ಲ ತೋರಿಸ್ಬಿಡ್ತೀವಿ.
ಹೌದು. ಅಲ್ಲ, ಸಾರಿ ಅಲ್ಲ, ಯಾಕಂದರೆ ನೀವು ನಮ್ಮ ಸ್ನೇಹಿತರು, ನೀವೊಂದು ವಾಹಿನಿ ಅಂತ ನಾನು ನೋಡಲಿಲ್ಲ.
<laughs> ಎಸ್, ಹೌದು,
ನನ್ನ ಸ್ನೇಹಿತನಿಗೆ ನಂದೇನು, ಯಾಕಂದರೆ ಒಂದು ವರ್ಷದಿಂದ ನಿಮ್ಮನ್ನ ಭೇಟಿಯಾದಾಗ ನನ್ನ ಹತ್ರ ಒಂದು ಗೋಪ್ರೋ ಸುದೀಪ್ ಸರ್ ಕೊಟ್ಟಂತಹ ಗೋಪ್ರೋ ಒಂದಿತ್ತು.
ಹಾಂ ಹೌದು, ನನಗೆ ಹೇಳಿದ್ರಿ ನೀವು ಸುದೀಪ್ ಸರ್ ಕೊಟ್ಟಿರೋ ಯಾವುದೋ ಒಂದು ಹೋಟೆಲಲ್ಲಿ ಕೂತ್ಕೊಂಡು ನಾವು ಮಾತಾಡಿದ್ವಿ.
ಅದು ಬಿಟ್ಟರೆ ನನ್ನ ಹತ್ರ ಏನೂ ಇರಲಿಲ್ಲ.
ಹೌದು,
ಇವತ್ತು ಎಲ್ಲ ಬಂದು ಸೇರ್ಕೋತಾ ಇದೆ ಒಂದೊಂದಾಗಿ ಅಂದರೆ ಅದು ಕನ್ನಡಿಗರ ಆಶೀರ್ವಾದ ಮತ್ತು ಅವ್ರ ಪ್ರೀತಿ ಮತ್ತು ಎಲ್ಲರೂ ಕೊಡ್ತಾ ಇರುವಂತಹ ನಿಮ್ಮಂಥ ಚಾನೆಲ್ ಅಥವಾ ವಾಹಿನಿಗಳು ಕೊಡ್ತಾ ಇರುವಂಥ ಸಪೋರ್ಟು.
ಎಸ್ ಎಸ್,
ಅದಕ್ಕೆ ಇವತ್ತು ನಾನು ನನ್ನ ಮನಸ್ಸು ಬಿಚ್ಚಿ ನನ್ನ ಮನೆಯನ್ನು ನಿಮಗೆ ತೆರೆದು ಸ್ವಾಗತ ಕೋರಿದ್ದು.
ಖಂಡಿತ ಖಂಡಿತ. Thank you, thank you so much. ಬೇರೆ ಬೇರೆ ದೇಶಗಳಿಗೆ ಹೋಗಿ ಅಲ್ಲಿನ ಮಾಹಿತಿಯನ್ನು ನಮ್ಗೆ ಇನ್ನೂ ಮುಂದೆ ತೋರಿಸ್ತಾ ಹೋಗಿ, ಜೊತೆಗೆ ಕೇರ್ಫುಲ್ ಆಗಿರಿ.
ಖಂಡಿತ
ಒಂದು ಕಡೆ ಹೆಲ್ತು, ಇನ್ನೊಂದು ಕಡೆ ಅಲ್ಲಿರುವಂತಹ ಕೆಲವೊಂದು ನಮಗೆ ಕೆಲವೊಂದು ಸಲ ನಿಮ್ಮ ವಿಡಿಯೋಗಳನ್ನು ನೋಡುವಾಗ ಅವ್ರು ಇಡುವಂಥ ಗನ್ನು ಇದೆಲ್ಲ ನೋಡಿದಾಗ ಎಲ್ಲೋ ಒಂದು ಕಡೆ ನಮಗೆ ಭಯ ಆಗುತ್ತೆ, ರೋಮಾಂಚನ ಆಗುತ್ತೆ, ಯಪ್ಪ ಹೆಂಗಿದು, ಹೆಂಗೆ ಫೇಸ್ ಮಾಡ್ತಾರೆ ಇವರು ಅಂತ. ಸೊ ಇವತ್ತು ಅದರೆಲ್ಲದ್ರ ಬಗ್ಗೆ ಸ್ವಲ್ಪ ಮಾತಾಡೋ ಪ್ರಯತ್ನವನ್ನು ನಾವು ಮಾಡಿದ್ವಿ. ಸೊ ನಮ್ಮ Heggadde ಸ್ಟುಡಿಯೋದ ಎಲ್ಲ ವೀಕ್ಷಕರ ಪರವಾಗಿ ನಿಮಗೆ ತುಂಬ ಧನ್ಯವಾದವನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. Thank you.
ನಮಸ್ಕಾರ. ಕನ್ನಡಿಗರ ಶ್ರೀರಕ್ಷೆ ಎಲ್ಲಿವರೆಗೂ ನಮ್ಮ ಮೇಲಿರುತ್ತೋ, ಗ್ಲೋಬಲ್ ಕನ್ನಡಿಗರೆಲ್ಲ ಒಟ್ಟಿಗೆ ಸೇರಿ ಒಂದು ದೊಡ್ಡ ಸಮೂಹನ ಕ್ರಿಯೇಟ್ ಮಾಡಬೇಕು.
Sure, <laughs> ಖಂಡಿತ ನಾವು, yeah sure,
ಅದರಲ್ಲಿ Heggadde Studio ಕೂಡ ಒಂದು. ನಾವೆಲ್ಲ ಒಂದೇ, ನೀವು ಕೂಡ ಗ್ಲೋಬಲ್ ಕನ್ನಡಿಗರೇ. so ಆ ಒಂದು ವಿಷಯದಲ್ಲಿ ಎಂಡ್ ಮಾಡೋಣ. Thank you so much ನಮ್ಮ ಮನೆಗೆ ಬಂದಿದ್ದಕ್ಕೆ, ನನ್ನ ಎಲ್ಲ ವಿಷಯಗಳನ್ನು ನಿಮ್ಮ ವೀಕ್ಷಕರಿಗೆ ಹೇಳಿದ್ದಕ್ಕೆ.
thank you brother. Yes yes,
ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Heggadde ಸ್ಟುಡಿಯೋಗೂ ಮಾಡಿ, Global Kannadiga ಚಾನಲ್ ಕೂಡ ಮಾಡಿ.
ಖಂಡಿತ ಇಬ್ಬರಿಗೂ ಸಪೋರ್ಟ್ ಇರಲಿ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀವಿ.
ಮತ್ತೆ ಸಿಗೋಣ. <laughs> ನಮಸ್ತೆ.
Stay tuned Heggadde studio.